ಬಂದಿದೆ, ಹೊಸ ಹೊಸ ಕಲೆಕ್ಷನ್ ಎಲ್ಲ ಮಾಡ್ಸಿದೀವಿ ನೋಡಿ.
ಹ್ಮ್ ಹ್ಮ್ ಹ್ಮ್
ಹ್ಯಾಂಡ್ಲೂಮ್ ಸೀರೆ ಇದೆಲ್ಲ. ಎಲ್ಲದಕ್ಕೂ ಮೇಡಮ್ ಈ ತರ ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಟ್ ಸಿಗುತ್ತೆ.
ಹ್ಮ್ ಹ್ಮ್
ಇದನ್ನ ಚೆಕ್ ಮಾಡಿಸ್ಕೋಬಹುದು. ಇದನ್ನ ಸ್ಕ್ಯಾನ್ ಮಾಡಿದ್ರೆ ನಮ್ಮ ಅಂಗಡಿ ಅಡ್ರೆಸ್ ಹೇಳುತ್ತೆ.
ಹ್ಮ್ ಹ್ಮ್
ವಿತ್ ನೀವು ಗೌರ್ಮೆಂಟ್ ಗೌರ್ಮೆಂಟ್ ಲುಲು ಮಾಲ್ ಎದುರುಗಡೆನೆ ಮೇಡಮ್ ಗೌರ್ಮೆಂಟ್ ಸರ್ಟಿಫಿಕೇಟ್ ಇದು ಹೋಗಿ ಚೆಕ್ ಮಾಡಿಸ್ಕೋಬಹುದು. ಪ್ಯೂರಿಟಿ ಇದೆಯಾ ಇಲ್ಲ ಅಂತ ಚೆಕ್ ಕಡಿಮೆ ಹೇಳ್ತೀನಿ ಅನ್ಬಿಟ್ಟು ಯಾವುದೇ ತರನು ಮಿಕ್ಸ್ ಕೊಡಲ್ಲ ಮೇಡಮ್.
ಮಾಡಿಸ್ಕೋಬಹುದು. ಹ್ಮ್ ಹ್ಮ್
ಎಲ್ಲ ಪ್ಯೂರಿಟಿ ಇರೋದಕ್ಕೆ ಎಲ್ಲದಕ್ಕೂ ಸಿಲ್ಕ್ ಮಾರ್ಕ್ ಕೊಡ್ತೀನಿ ಮೇಡಮ್.
ಹ್ಮ್
ಮಾರಿದೀವಿ ನೋಡಿ, ಇದೆಲ್ಲ ಒಂದು ಫೋರ್ಟೀನು ಫಿಫ್ಟೀನು ಆ ತರ ಇರೋದೆಲ್ಲ ನಿಮ್ಗೊಂದ nine thousand five hundred nine thousand nine hundred ಆ ತರ ಬರುತ್ತೆ ಮೇಡಮ್.
ಹ್ಮ್ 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 ಹ್ಮ್
ಚಾಲೆಂಜಿಂಗ್ ಪ್ರೈಸ್ ಇದೆಲ್ಲ ಆಫರ್ ಅಲ್ಲಿ ಇದೆ ಮೇಡಮ್.
ಎಲ್ಲ ಕೊಡ್ತಿರೋದು.
ಇವಾಗ ಫೆಬ್ರವರಿವರೆಗೂ ಅಂತೂ ಇರುತ್ತೆ, ನೀವು ಚೆಕ್ ಮಾಡಿಸ್ಕೋಬಹುದು. ಮತ್ತೆ ಪದೇ ಪದೇ ಹೇಳ್ತಾ ಇದೀನಿ ಅಂದ್ರೆ ಮೇಡಮ್, ಯಾವುದೇ ತರ ಚೀಟಿಂಗ್ ಇರಲ್ಲ.
ಹ್ಮ್ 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 ವಾ, ಸೂಪರ್ ಆಗಿದೆ.
ಪ್ಯೂರ್ ಪ್ಯೂರ್ ಇದೆ, ಮಿಕ್ಸ್ ಮಿಕ್ಸ್ ಇದೆ, ಆ ತರ ಮೇಡಮ್.
ಕಂಪ್ಲೀಟ್ ಆಗಿ ಎಲ್ಲ ಪ್ಯೂರ್ ಹ್ಯಾಂಡ್ಲೂಮ್ ಸಿಲ್ಕ್ ಸ್ಯಾರಿ ಕಲೆಕ್ಷನ್ಸ್ ನೋಡ್ತಾ.
ಹಾ ನೋಡಿ, ನಿಮ್ಗೆ ತೋರ್ಸಿದ್ನಲ್ಲ ನೈನ್ ತೌಸಂಡ್ ಫೈವ್ ಹಂಡ್ರೆಡ್, ಅದ್ರಲ್ಲಿ ಕಾಪಿ ಬಂದಿದೆ ಒರಿಜಿನಲ್.
ಹ್ಮ್ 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 ಇದೆಷ್ಟಾಗುತ್ತೆ ಸರ್?
ಇದೆಲ್ಲ ತ್ರೀ ತೌಸಂಡ್ ಫೈವ್ ಹಂಡ್ರೆಡ್ ಆಗುತ್ತೆ ಮೇಡಮ್. ಜರ್ಮನ್ ಸಿಲ್ಕ್ ಇದು.
ಹ್ಮ್ ಹ್ಮ್
ಮಾಮೂಲಿ ಸಿಲ್ಕ್ ಆದ್ರೆ ನಿಮ್ಗೆ ತೌಸಂಡ್ ಫೈವ್ ಹಂಡ್ರೆಡ್ ಇಂದ ಸ್ಟಾರ್ಟ್ ಆಗುತ್ತೆ.
ನೈನ್ ತೌಸಂಡ್ ಅಲ್ಲಿ ಏನು ಹ್ಯಾಂಡ್ಲೂಮ್ ಸಿಲ್ಕ್ ಸ್ಯಾರಿ ಬಂದಿತ್ತು.
ಹಾ, ಅದ್ರಲ್ಲಿ ಕಾಪಿ ತೋರಿಸ್ತಾ ಇರ್ತೀನಿ ನಿಮ್ಗೆ ಒಂದು ಟ್ವೆಂಟಿ ಫೈವ್ ತೌಸಂಡ್ ಗಂಟ ತೋರಿಸ್ತಾ ಇರ್ತೀನಿ ಮೇಡಮ್.
ಕಾಪಿ. ಹ್ಮ್
ಇನ್ನು ಜಾಸ್ತಿ ಬೇಕು ಅಂದ್ರೆ ಸಿಗುತ್ತೆ ನಿಮ್ಗೆ, ಫಾರ್ಟಿ ತೌಸಂಡ್ ಫಿಫ್ಟಿ ತೌಸಂಡ್ ಗಂಟಲು ಸಿಗುತ್ತೆ.
ಹ್ಮ್
ಹಾಯ್ ನಮಸ್ತೆ, welcome back to Shrigandha Vlog. ನಾನು ಶ್ವೇತಾ. ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬ್ಯಾಂಗ್ಳೂರು ಚಿಕ್ಕಪೇಟೆಯಲ್ಲಿ ಬರುವಂಥ ಶ್ರೀ ತಿರುಮಲ ಸಿಲ್ಕ್ಸ್ ಅವರ ಬ್ಯೂಟಿಫುಲ್ ಆಗಿರುವಂಥ pure handloom silk saree collections with silk mark ಜೊತೆಗಿರುವಂಥ ಕಲೆಕ್ಷನ್ಸ್ನ ನೋಡೋಣ. ಎಲ್ಲ ಕೈಮಗ್ಗದ ರೇಷ್ಮೆ ಸೀರೆ ಆಗಿರುತ್ತೆ. ವಿಡಿಯೋದಲ್ಲಿ ತೋರಿಸಿರುವಂಥ ಕಲೆಕ್ಷನ್ಸು ಎಲ್ಲ ಓಪನ್ ಪೀಸಲ್ಲಿ ತೋರಿಸಿದ್ದಾರೆ. ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ಸ್ ಆಗಲಿ, ಕಲೆಕ್ಷನ್ಸ್ ಡಿಸೈನ್ಸ್ ಆಗಲಿ ಎಲ್ಲ ಯುನಿಕ್ ಆಗಿದೆ. ವಿಡಿಯೋನ ಕಂಪ್ಲೀಟ್ ಆಗಿ ವಿಡಿಯೋ ಕೊನೆವರೆಗೂ ನೋಡೋದಕ್ಕೆ ಟ್ರೈ ಮಾಡಿ. ಸೊ ವೆಡ್ಡಿಂಗ್ ಸೀಸನ್ ಇದೆ, ಎಲ್ಲ ಮೋಸ್ಟ್ ಆಫ್ the functions ಬರುತ್ತೆ ನೆಕ್ಸ್ಟ್ ಮಂತ್ ಎಲ್ಲ. ಸೊ ಆಫರ್ ಪ್ರೈಸಲ್ಲಿದೆ, ಅದಕ್ಕೋಸ್ಕರ ಆಫರ್ ಪ್ರೈಸಲ್ಲಿ ಕೂಡ ಕೊಟ್ಟಿದ್ದಾರೆ. ಫೆಬ್ರವರಿವರೆಗೂ ನಿಮಗೆ ಆಫರ್ ಪ್ರೈಸಲ್ಲಿ ಇರುತ್ತೆ. ಮೋರ್ ಇನ್ಫಾರ್ಮೇಷನ್ಗೆ ವಿಡಿಯೋ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಇರೋದ್ರ ಆನ್ಲೈನ್ ಶಾಪಿಂಗ್ ಕೂಡ ಅವೈಲೇಬಲ್ ಇದೆ. ಸಿಂಗಲ್ ಪೀಸ್ ಕೂಡ ಕೊರಿಯರ್ ಅವೈಲೇಬಲ್ ಇರುತ್ತೆ. ಸೊ ಫಂಕ್ಷನ್ಸ್ಗೆ ಅಂತ ಬಂದರೆ ಗಿಫ್ಟಿಂಗ್ ಕೂಡ ತೊಗೊಳ್ತೀರಾ. ಸೊ ಗಿಫ್ಟಿಂಗಿಂದ ಬಂದು ಅಪ್ ಟು ಬ್ರೈಡಲ್ ಕಲೆಕ್ಷನ್ಸ್ವರೆಗೂ ಇರುತ್ತೆ, ಅವೈಲೇಬಲ್ ಇರುತ್ತೆ. ಬಟ್ ಈ ವಿಡಿಯೋದಲ್ಲಿ ಆಲ್ಮೋಸ್ಟ್ ಎಲ್ಲ ಕಲೆಕ್ಷನ್ಸು ಬಂದುಬಿಟ್ಟು ninety ninety five percent collections ಕೈಮಗ್ಗದ ರೇಷ್ಮೆ ಸೀರೆ ಕಲೆಕ್ಷನ್ಸ್ ತೋರಿಸಿದ್ದಾರೆ. ನಿಮಗೆ ಯಾವ ಥರ ಬೇಕೋ ಆ ಥರ ಸ್ಯಾರಿ ಕಲೆಕ್ಷನ್ಸ್ ಕೂಡ ಇದೆ. ಅಂದರೆ soft silk, gifting sarees, budget friendly sarees, ರೇಷ್ಮೆ ಸೀರೆಲೇ ಬಜೆಟ್ ಫ್ರೆಂಡ್ಲಿ ಸ್ಯಾರೀಸ್ ಕಲೆಕ್ಷನ್ಸ್ ಕೂಡ ಅವೈಲೇಬಲ್ ಇರುತ್ತೆ. ಮೋರ್ ಇನ್ಫಾರ್ಮೇಷನ್ಗೆ ಡೈರೆಕ್ಟ್ ಶಾಪ್ ಕೂಡ ವಿಸಿಟ್ ಮಾಡಿ. ಶಾಪ್ ಲೊಕೇಶನ್ ಬಂದುಬಿಟ್ಟು ಬ್ಯಾಂಗ್ಳೂರು ಚಿಕ್ಕಪೇಟೆ ಅವೆನ್ಯೂ ರೋಡು. ಈ avenue road near by landmark ಅಂತ ತೊಗೊಳೋದಾದ್ರೆ ನಿಮಗೆ ಬನಾರಸಿ ಸ್ವೀಟ್ ಹೌಸು, ಜುಮ್ಮಾ ಮಸೀದ್ ರೋಡ್ ಅಂತ ಕರೀತಾರೆ. ಈ ಜುಮ್ಮಾ ಮಸೀದ್ ರೋಡು ಎಂಟರ್ ಆಗ್ತಿರುವಾಗಲೇ ನಿಮಗೆ ಇವ್ರದ್ದು ಶಾಪ್ ಸಿಕ್ಬಿಡುತ್ತೆ. ಬೆಟರ್ ನೀವು Chickpete main Chickpete avenue road confusion ಆಗಬೇಡಿ. ಈವನ್ ಮೈಸೂರು ಬ್ಯಾಂಕ್ ನಿಯರ್ ಆಗುತ್ತೆ. ಬನಾರಸಿ ಸ್ವೀಟ್ ಹೌಸ್ನ ಲ್ಯಾಂಡ್ಮಾರ್ಕ್ ಆಗಿ ತೊಗೊಂಡು ಬನಾರಸಿ ಸ್ವೀಟ್ ಹೌಸ್ ಹತ್ರ ಬನ್ನಿ. ಅವೆನ್ಯೂ ರೋಡ್ ಹತ್ರ ಬಂದುಬಿಟ್ಟು ಕಾಲ್ ಮಾಡಿ, ಅವ್ರು ನಿಮಗೆ ಅಡ್ರೆಸ್ ಗೈಡ್ ಮಾಡ್ತಾರೆ. ನೋಡ್ತಾ ಇದ್ದರೆ ಇದು ಬಂದ್ಬಿಟ್ಟು ಇವ್ರದ್ದು ಶಾಪ್ ಆಗುತ್ತೆ. ಸುಮಾರು ವೆರೈಟಿ ಕಲೆಕ್ಷನ್ಸ್ ಇದೆ. ಸ್ಕ್ರೀನ್ ಮೇಲೆ ನಂಬರ್ ಇದೆ, ದಯವಿಟ್ಟು ಅದೇ ನಂಬರ್ಗೆ ಕಾಲ್ ಮಾಡಿ, ಅವರೇ ನಿಮಗೆ ಗೈಡ್ ಮಾಡ್ತಾರೆ. ಪೂರ್ತಿಯಾಗಿ ವಿಡಿಯೋ ನೋಡೋದಕ್ಕೆ ಟ್ರೈ ಮಾಡಿ. ಬನ್ನಿ ಕಲೆಕ್ಷನ್ಸ್ ನೋಡೋಣ.
ನಮಸ್ತೆ ಸರ್, ಹೇಳಿ ಸರ್ ಶಾಪ್ ನೇಮ್ ಹೇಳಿ.
ನಮಸ್ತೆ ಮೇಡಮ್, ಶ್ರೀ ತಿರುಮಲ ಸಿಲ್ಕ್ ಅಂತ, ಬೆಂಗಳೂರು ಚಿಕ್ಕಪೇಟೆಲ್ಲಿ ಬರುತ್ತೆ.
ಓಕೆ.
ಇದು avenue ರೋಡಲ್ಲಿ ಬಂದ್ರೆ ನಿಮಗೆ market signal ಇಂದ ಸ್ಟ್ರೈಟ್ ಬಂದ್ರೆ ನಿಮಗೆ ರಾಜ ಮಾರ್ಕೆಟ್ ಸರ್ಕಲ್ ಸಿಗುತ್ತೆ.
Okay okay
ಸರ್ಕಲ್ ಇನ್ನೊಂದು ಸ್ವಲ್ಪ ಮುಂದೆ ಬಂದ್ರೆ ಮೇಡಮ್ ರೈಟ್ ತಗೋಬೇಕು.
okay
ಇಲ್ಲಿ ಬನಾರಸ್ ಸ್ವೀಟ್ಸ್ ಅಂತ ಇದೆ. ಬನಾರಸ್ ಸ್ವೀಟ್ಸ್ ಕಡೆ ಮೇಲ್ಗಡೆ ಮೈಸೂರು ಬ್ಯಾಂಕ್ ಕಡೆಯಿಂದ ಡೌನ್ ಬಂದ್ರೆ ನಿಮ್ಗೆ ಲೆಫ್ಟ್ ತಗೋಬೇಕು.
ಓಕೆ ಮೇನ್ ಲ್ಯಾಂಡ್ ಮಾರ್ಕ್ ಬಂದ್ಬಿಟ್ಟು ಅವೆನ್ಯೂ ರೋಡು ಬನಾರಸಿ ಸ್ವೀಟ್ ಹೌಸ್ ಹತ್ರ ಬಂದ್ಬಿಟ್ಟು ನಿಮಗೆ ಕಾಲ್ ಮಾಡಿದ್ರೆ ನೀವು ಅಡ್ರೆಸ್ ಗೈಡ್ ಮಾಡ್ತೀರಾ?
ಹೌದು ಮೇಡಮ್, ಕಾರ್ನರ್ ಅಲ್ಲಿ ಇಂಡಿಯನ್ ಬ್ಯಾಂಕ್ ಇದೆ.
ಹಾಂ ಓಕೆ ಹ್ಞೂ
ಇಂಡಿಯನ್ ಬ್ಯಾಂಕ್ ಹತ್ರ ಲೊಕೇಶನ್ ತಗೊಂಡ್ರೆ ಅವೆನ್ಯೂ ರೋಡ್ ಇಂಡಿಯನ್ ಬ್ಯಾಂಕ್ ಅಂದ್ರೆ ನಮ್ ಶಾಪ್ ತೋರಿಸುತ್ತೆ ಮೇಡಮ್. ಈ ತರ ಹೊಸ ಹೊಸ ಕಲೆಕ್ಷನ್ ಬಂದಿದೆ, ಹೊಸ ಹೊಸ ಕಲೆಕ್ಷನ್ ಎಲ್ಲ ಮಾಡ್ಸಿದೀವಿ ನೋಡಿ.
ಹ್ಞೂ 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 ಹ್ಞೂ
ಹ್ಯಾಂಡ್ಲೂಮ್ ಸೀರೆ ಇದೆಲ್ಲ, ಎಲ್ಲ ಕುಟ್ಟು ಬರುತ್ತೆ, ಎಲ್ಲ ಪ್ಯೂರ್ ಸಿಲ್ಕ್ ಬರುತ್ತೆ, ಎಲ್ಲದಕ್ಕೂ ಸರ್ಟಿಫಿಕೇಟ್ ಸಿಗುತ್ತೆ ನಿಮ್ಗೆ.
ಹ್ಞೂ ಹ್ಞೂ ಹ್ಞೂ
ನಾನ್ ರೇಂಜ್ ಕಡಿಮೆ ಹೇಳ್ತೀನಿ ಅನ್ಬಿಟ್ಟು ಯಾವುದೇ ತರನು ಮಿಕ್ಸ್ ಕೊಡಲ್ಲ ಮೇಡಮ್.
ಹ್ಞೂ ಹ್ಞೂ
ಎಲ್ಲ ಪ್ಯೂರಿಟಿ ಇರೋದಕ್ಕೆ ಎಲ್ಲದಕ್ಕೂ ಸಿಲ್ಕ್ ಮಾರ್ಕ್ ಕೊಡ್ತೀನಿ ಮೇಡಮ್.
ಹ್ಞೂ ಹ್ಞೂ
ಇವತ್ತು ಎಲ್ಲ ಅಂದ್ರೆ ಎಲ್ಲ ವೆಡ್ಡಿಂಗ್ ಸೀಸನ್ ಇದೆ, ಗುರುಪೇಶ ಇರ್ಬೋದು, ಎಲ್ಲ ಒಳ್ಳೆ ಕಾರ್ಯಕ್ಕೆ ಸೀರೆಗಳೆಲ್ಲ ತಗೋತಾ ಇರ್ತಾರೆ, ಬ್ರೈಡಲ್ ಆಗ್ಲಿ ಎನಿವನ್ ಆಗ್ಲಿ. ಈಗೆಲ್ಲ ನೋಡಿ ಇದೆಲ್ಲ ನಿಮ್ಗೆ ಅವಾಗೆಲ್ಲ ನಿಮ್ಗೆ ಮಾರಿದೀವಿ ನೋಡಿ. ಇದೆಲ್ಲ ಒಂದು ಫೋರ್ಟೀನು ಫಿಫ್ಟೀನು ಆ ತರ ಇರೋದೆಲ್ಲ ನಿಮ್ಗೊಂದ nine thousand five hundred nine thousand nine hundred ಆ ತರ ಬರುತ್ತೆ ಮೇಡಮ್.
ಹ್ಞೂ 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 ಹ್ಞೂ
ನಿಮ್ಗೆ ಇದ್ರಲ್ಲಿ ಒಳ್ಳೊಳ್ಳೆ ಕಲೆಕ್ಷನ್ ಇದೆ, ನಿಮ್ಗೆ ತೋರಿಸ್ತೀನಿ ಮೇಡಮ್.
ಹ್ಞೂ ಹ್ಞೂ ಹ್ಞೂ
ಇದು ಇದೆಲ್ಲ ಆಫರ್ ಅಲ್ಲಿ ಇದೆ, ಯಾವುದೇ ತರನು ಬಾರ್ಗಿಂಗ್ ಇಲ್ಲ ಮೇಡಮ್. ಇದೆಲ್ಲ ಹೋಲ್ಸೇಲ್ ಪ್ರೈಸ್ ಅಲ್ಲಿ ಚಾಲೆಂಜಿಂಗ್ ಪ್ರೈಸ್ ಇದೆಲ್ಲ ಕೊಡ್ತಿರೋದು.
ಹ್ಞೂ
ಎಲ್ಲದಕ್ಕೂ ಮೇಡಮ್ ಈ ತರ ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಟ್ ಸಿಗುತ್ತೆ.
ಹ್ಞೂ ಹ್ಞೂ
ಇದನ್ನ ಚೆಕ್ ಮಾಡಿಸ್ಕೋಬಹುದು. ಇದನ್ನ ಸ್ಕ್ಯಾನ್ ಮಾಡಿದ್ರೆ ನಮ್ಮ ಅಂಗಡಿ ಅಡ್ರೆಸ್ ಹೇಳುತ್ತೆ.
ಹ್ಞೂ ಹ್ಞೂ
ವಿತ್ ನೀವು ಗೌರ್ಮೆಂಟ್ ಗೌರ್ಮೆಂಟ್ ಲುಲು ಮಾಲ್ ಎದುರುಗಡೆನೆ ಮೇಡಮ್ ಗೌರ್ಮೆಂಟ್ ಸರ್ಟಿಫಿಕೇಟ್ ಇದು ಹೋಗಿ ಚೆಕ್ ಮಾಡಿಸ್ಕೋಬಹುದು. ಪ್ಯೂರಿಟಿ ಇದೆಯಾ ಇಲ್ಲ ಅಂತ ಚೆಕ್ ಮಾಡಿಸ್ಕೋಬಹುದು.
ಓಕೆ
ಕಡಿಮೆ ಕೊಡ್ತೀನಿ ಅನ್ಬಿಟ್ಟು ಯಾವ್ದೇ ತರ ಡೌಟ್ ಬೇಡ ಮೇಡಮ್. ಇದೆಲ್ಲ ನಿಮ್ಗೆ ನೋಡಿ ಇಲ್ಲಿ ಒಳ್ಳೊಳ್ಳೆ ಕಲೆಕ್ಷನ್ ಸಿಗುತ್ತೆ ನಿಮ್ಗೆ.
ಓಕೆ
ಇದೆಲ್ಲ ಆಫರ್ ಅಲ್ಲಿ ಇದೆ ಮೇಡಮ್. ಇವಾಗ ಫೆಬ್ರವರಿವರೆಗೂ ಅಂತೂ ಇರುತ್ತೆ ನೋಡಿ.
ಓಕೆ ಇದೆಲ್ಲ ಪಿಕಾಕ್ ಡಿಸೈನ್ ಪೀಸ್ ನೋಡಿ ಇದು.
ಪಿಕಪ್ ಡಿಸೈನ್ ಇದೆಲ್ಲ ನಿಮ್ಗೆ ಒಂದು nine thousand nine hundred nine thousand five hundred ten thousand below ಇವಾಗ ನಿಮ್ಗೆ ತೋರಿಸ್ತಾ ಇರೋದು.
ಹ್ಞೂ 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 ಹ್ಞೂ
ಅದಕ್ಕಿಂತ ನಿಮ್ಗೆ ಇವಾಗ ಎಲ್ಲ ಎಲ್ಲ ಇನ್ನೂ ಬರ್ತಾ ಇರುತ್ತೆ ಮೇಡಮ್.
ಹ್ಞೂ
ನೋಡಿ ಇದೆಲ್ಲ
ವಾವ್, ಪಿಂಕಿಶ್ ಕಲರ್ ಒಂಥರ ಆರೆಂಜ್, ತುಂಬಾ ಚೆನ್ನಾಗಿ ನೋಡಿ ಸ್ಯಾರಿ ಇದು.
ಕಲರ್ ಕಾಂಬಿನೇಷನ್ಗಳು, ಒಳ್ಳೊಳ್ಳೆ ಕಲರ್ ಕಾಂಬಿನೇಷನ್ ತೋರಿಸ್ತೀನಿ ಮೇಡಮ್.
ಓಕೆ
ಜಾಸ್ತಿ ಇವಾಗ ನಿಮ್ಗೆ nine thousand five hundred nine thousand nine hundred ಇಂದ ಸ್ಟಾರ್ಟ್ ಆದ್ರೆ ನಿಮ್ಗೆ ಮೇಡಮ್ ನಿಮ್ಗೊಂದು twenty thousand twenty thousand five hundred twenty thousand fifteen ಆ ಥರ ಎಲ್ಲ ಬರುತ್ತೆ ಮೇಡಮ್.
ಹ್ಞೂ ಹ್ಞೂ ಹ್ಞೂ
ನೋಡಿ ಇದೆಲ್ಲ ಕುಟ್ಟು ಬರುತ್ತೆ ನೋಡಿ ಮೇಡಮ್.
ಟ್ವೆಂಟಿ ತೌಸಂಡ್ವರೆಗೂ ಇದೆಯಾ? ಓಕೆ
ಇದೆಲ್ಲ ಡಬಲ್ ವರ್ಕ್ ಬರುತ್ತೆ.
ಓಕೆ ಸರ್.
ಇದೆಲ್ಲ ಪ್ಯೂರ್ ಅಂದ್ರೆ ಈ ತರ ಬರಬೇಕು ಮೇಡಮ್. ಇದೆಲ್ಲ ಕುಟ್ಟು ಬರಬೇಕು. ಸೆಲ್ಫ್ ಬಂದ್ರೆ ಕಮ್ಮಿ ಸಿಗುತ್ತೆ ಮೇಡಮ್ ಈ ತರ.
ಹಾಂ ಹಾಂ ಓಕೆ
ನೋಡಿ ನಿಮ್ಗೆ ಈ ತರ ನೋಡಿ ಮೇಡಮ್, ಈ ತರ ಎಲ್ಲ ಕಲರ್ ಕಾಂಬಿನೇಷನ್ಗಳೆಲ್ಲ ಡಿಫ್ರೆಂಟ್ ಆಗಿರುತ್ತೆ.
ಪಿಸ್ತಾ ಗ್ರೀನ್. ಹ್ಞೂ ಹ್ಞೂ
ನಿಮ್ಗೆ ನೈನ್ ತೌಸಂಡ್ ಫೈವ್ ಹಂಡ್ರೆಡ್ ಇಂದ ಸ್ಟಾರ್ಟ್ ಆಗುತ್ತೆ ಬ್ರೈಡಲ್ಲು.
ಹ್ಞೂ ಹ್ಞೂ ಹ್ಞೂ
ಎಲ್ಲ double work, full silk mark certificate ಸಿಗುತ್ತೆ ನಿಮ್ಗೆ.
ಹ್ಞೂ
ನೀವು ಚೆಕ್ ಮಾಡಿಸ್ಕೋಬಹುದು. ಮತ್ತೆ ಪದೇ ಪದೇ ಹೇಳ್ತಾ ಇದೀನಿ ಅಂದ್ರೆ ಮೇಡಮ್, ಯಾವುದೇ ತರ ಚೀಟಿಂಗ್ ಇರಲ್ಲ.
ಹ್ಞೂ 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 ವಾವ್, ಸೂಪರ್ ಆಗಿದೆ.
ಪ್ಯೂರ್ ಪ್ಯೂರ್ ಇದೆ, ಮಿಕ್ಸ್ ಮಿಕ್ಸ್ ಇದೆ ಆ ತರ ಮೇಡಮ್.
ಹ್ಞೂ
ನೋಡಿ ನಿಮ್ಗೆ ಕಲೆಕ್ಷನ್ ತೋರಿಸ್ತಾ ಇರ್ತೀನಿ. ನಿಮ್ಗೆ ಒಂದು ಟ್ವೆಂಟಿ ಫೈವ್ ತೌಸಂಡ್ ಗಂಟ ತೋರಿಸ್ತಾ ಇರ್ತೀನಿ ಮೇಡಮ್.
ಹ್ಞೂ
ಇನ್ನು ಜಾಸ್ತಿ ಬೇಕು ಅಂದ್ರೆ ಸಿಗುತ್ತೆ ನಿಮ್ಗೆ, ಫಾರ್ಟಿ ತೌಸಂಡ್ ಫಿಫ್ಟಿ ತೌಸಂಡ್ ಗಂಟಲು ಸಿಗುತ್ತೆ.
ಹ್ಞೂ ಹ್ಞೂ
ಇವಾಗೆಲ್ಲ ನಿಮ್ಗೆ ಇದ್ರ ಕಲೆಕ್ಷನ್ ಜಾಸ್ತಿ ಬಂದ್ಬಿಟ್ಟಿದೆ, ಜಾಸ್ತಿ ಇದೆ.
ಹ್ಞೂ
ಈಗೆಲ್ಲ ವೆಡ್ಡಿಂಗ್ ಸೀಸನ್ ಅಲ್ವಾ, ಸೀಸನ್ ಇರೋಂಗ ಜಾಸ್ತಿ ಇದೆ ಈಗ.
ಹ್ಞೂ
ಅದಕ್ಕೋಸ್ಕರ ಇದು ವಿಡಿಯೋದಲ್ಲಿ ಒಂದೊಂದು ಒಂದೊಂದು ಪ್ರೈಸ್ ಹೇಳಕ್ಕಾಗಲ್ಲ.
ಹ್ಞೂ
ಕೊನೆವರೆಗೂ ನೋಡಿ ವಿಡಿಯೋನ. ಕೊನೆವರೆಗೂ ವಿಡಿಯೋ ನೋಡಿದ್ರೆ ಮೇಡಮ್ ಐಡಿಯಾ ಸಿಗುತ್ತೆ ನಿಮ್ಗೆ, ಯಾವ್ಯಾವ ಕಲರ್ ಕಲರ್ ಕಾಂಬಿನೇಷನ್ಗಳು ಯಾವ್ಯಾವ ತರ ವೆರೈಟೀಸ್ ಇದೆ ಅನ್ನೋದು ನಿಮ್ಗೆ ಸಿಗುತ್ತೆ.
ಕಲೆಕ್ಷನ್ಸ್. ಹ್ಮ್ ಹ್ಮ್ ಹ್ಮ್
ನಿಮ್ಗೆ ಯಾವ ತರ ನೀವು ಬ್ರೈಡಲ್ಲು ಆಗ್ಲಿ ನೋಡಿ, ಎಲ್ಲ ಎಂತೆಂತ ಕಲೆಕ್ಷನ್ ಇದೆ ಅಂತಂದ್ರೆ ನೀವು ಒಂದೊಂದು ಒಂದೊಂದು ಡಿಫ್ರೆಂಟ್ ಆಗಿರುತ್ತೆ.
ಹ್ಮ್ ಓಕೆ.
ಇದೆಲ್ಲ ಡಿಸೈನರ್ ಪೀಸ್ಗಳು ಎಲ್ಲ ಮೇಡಮ್. ಇದು ಯಾವುದೇ ತರನ ಹಳೆ ಸೀರೆ ತೋರಿಸ್ತಾ ಇದೀನಿ ಅಂತ ಅನ್ಕೋಬಿಟ್ಟಿರಿ ಮೇಡಮ್, ಆಫರ್ ಬಿಟ್ಟಿದೀನಿ ಅಂತ.
ಹ್ಮ್ ಹೌದು, ಚೆಕ್ಸ್ ಪ್ಯಾಟ್ರನ್.
ನೋಡಿ ಇಲ್ಲಿ ಇನ್ನು ದಾರನೇ ಓಪನ್ ಆಗಿರಲ್ಲ ನೋಡಿ.
ಹಾಂ ಹಾಂ
ಈ ತರ ಎಲ್ಲ ಹೊಸ ಹೊಸ ಡಿಸೈನ್ಗಳು ನಿಮ್ಗೆ ತೋರಿಸ್ತೀನಿ ನೋಡಿ.
ಹ್ಮ್ ಹ್ಮ್
ಒಂದೊಂದು ಒಂದೊಂದು ಪ್ರೈಸ್ ಖುಷಿ ಆಗ್ಬಿಡ್ಬೇಕು Weavers ಗಳೆಲ್ಲ, ಒಳ್ಳೊಳ್ಳೆ ಕಲೆಕ್ಷನ್ ಬಂದಿದೆಯಲ್ಲ ಅಂತ.
ಹ್ಮ್ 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 ಚೆನ್ನಾಗಿದೆ ಅಲ್ಲ ಇದೆಲ್ಲ ಕಲೆಕ್ಷನ್.
ಡಿಸೈನ್ಗಳು ನೋಡಿ ಒಂದೊಂದು ಒಂದೊಂದು ಎಷ್ಟು ನೋಡ್ತೀರಾ ಅಷ್ಟುವರೆಗೂ ನೋಡಿ ನೋಡಿ ಎಲ್ಲ ಒಂದೊಂದು ಒಂದೊಂದು ಪ್ರೈಸ್ ಬರುತ್ತೆ.
ಹ್ಮ್ ಹ್ಮ್ ಇದು ನೋಡಿ ನಿಮಗೆ ಯುನಿಕ್ ಆಗಿದೆ. ಇದೆಲ್ಲ ಎಲಿಫೆಂಟು ವಿತ್ ಇದ್ರ ಡಿಸೈನು, ಗೋಲ್ಡನ್ ಸ್ಯಾರಿ ಅಲ್ವಾ ಸರ್ ಇದು?
ಹೌದು ಮೇಡಮ್.
ಓಕೆ, ಬಾಡಿ ಡಿಸೈನ್ ಈ ತರ ಬರುತ್ತಾ? ಹ್ಮ್
ನೋಡಿ ಮೇಡಮ್, ನೋಡಿ ಮೇಡಮ್, ಇದೆಲ್ಲ ಕಲರ್ ಕಾಂಬಿನೇಷನ್ಗಳು ನೋಡಿ ಮೇಡಮ್. ಇದು ನೋಡಿ
ಹ್ಮ್ ಓಕೆ.
ನೋಡಿ ಎಲ್ಲ ಓಪನ್ ಮಾಡ್ಬಿಟ್ಟು ಓಪನ್ ಮಾಡಿ ತೋರಿಸ್ತೀನಿ ಮೇಡಮ್.
ಹ್ಮ್
ರೇಂಜು ಒಂದೊಂದು ಒಂದೊಂದು ಪ್ರೈಸ್ ಇರುತ್ತೆ.
ಹ್ಮ್
ಎಲ್ಲ ನೈನ್ ತೌಸಂಡ್ ಫೈವ್ ಹಂಡ್ರೆಡ್ ಸಿಗಲ್ಲ ಮೇಡಮ್.
ಹ್ಮ್
ನೀವು ಕಲರ್ ಕಾಂಬಿನೇಷನ್ಗಳೆಲ್ಲ ನೋಡ್ತಾ ಇರಿ, ಯಾವ್ಯಾವ ವೆರೈಟಿ ಸಿಗುತ್ತೆ
ಹ್ಮ್ ವಾವ್, ಇದು ನೋಡಿ ಎಷ್ಟು ಚೆನ್ನಾಗಿದೆ ಸ್ಯಾರಿ. ಓಕೆ
ನೋಡಿ ಮೇಡಮ್.
ಸರಿ.
ನಿಮಗೆ ಡಿಸೈನ್ಗಳು ನೋಡ್ಬೋದು ಮೇಡಮ್, ಒಂದೊಂದು ಒಂದೊಂದು ಡಿಸೈನ್ ಡಿಫ್ರೆಂಟ್ ಆಗಿರುತ್ತೆ ನೋಡಿ.
One G sari, two G saris ಎಲ್ಲ ಇದೆ ಅಲ್ವಾ ಅದು?
ಹೌದು, ಇದೆಲ್ಲ ಸಿಗುತ್ತೆ ಮೇಡಮ್ ನಿಮಗೆ.
ಹ್ಮ್ ಹ್ಮ್ ಹ್ಮ್
ನೋಡಿ
ಹ್ಮ್
ಯಾವ ಥರ ಇದೆ ನೋಡಿ ಕಲರ್ ಕಾಂಬಿನೇಷನ್ನು, ಬ್ರೌನು.
ಸೂಪರ್ ಆಗಿದೆ.
ನೀವು ಎಷ್ಟು ವೆರೈಟೀಸ್ ನೋಡ್ತೀರಾ ಅಷ್ಟು ವೆರೈಟೀಸ್ ಬೇರೆ ಬೇರೆ ಸಿಗುತ್ತೆ
ಹ್ಮ್ ಹ್ಮ್ ಹ್ಮ್
ನೋಡಿ.
ಎಲ್ಲ pure handloom sari collections ತೋರಿಸ್ತಾ ಇರೋದು.
Pure handloom madam, pure ಹ್ಯಾಂಡ್ಲೂಮ್ಗೆ experience ಇರೋರಿಗೆ ಗೊತ್ತಾಗೇ ಗೊತ್ತಾಗುತ್ತೆ. ಪಲ್ಲು ಹತ್ರ ಈ ತರ ವಿತ್ ಜೈಂಟ್ ಇರುತ್ತೆ, ಕುಟ್ಟು ಇರಬೇಕು, ಡಬಲ್ ವರ್ಕ್ ಇರಬೇಕು, ವಿತ್ ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಟ್ ತಗೊಳ್ಳಿ.
ಹ್ಮ್ ಹ್ಮ್ ಹ್ಮ್
ನೋಡಿ ಮೇಡಮ್,
ಓಕೆ.
ನಿಮ್ಗೆಲ್ಲ ಓಪನ್ ಮಾಡಿ ಓಪನ್ ಮಾಡಿ ತೋರಿಸ್ತೀನಿ madam.
Wow, beautiful colour combination.
Colour ಕಾಂಬಿನೇಷನ್ಗಳೆಲ್ಲ ನೋಡ್ತಾ ಇದ್ರೆ ಕಲರ್ಸ್ ಇದೆಯಾ ಅಂತ.
ಓಕೆ, ಇದೆಲ್ಲ ನೋಡಿ ಯುನಿಕ್ ಆಗಿದ್ದಲ್ಲ ಸ್ಯಾರಿ ಎಲ್ಲ. ಓಕೆ.
ಏನ್ ಗೊತ್ತಾ, ಪಾಪ ಅವ್ರಿಗೆ ಕಲರ್ ಕಾಂಬಿನೇಷನ್ಗಳು ಅವ್ರಿಗೆ ಗೊತ್ತಾದ್ರೆ ಡಿಸೈನ್ಗಳೆಲ್ಲ ಚೆನ್ನಾಗಿದೆ.
ಹ್ಮ್ ಓಕೆ.
ಬೇಕಾದ್ರೆ ಚಾಲೆಂಜ್ ಪ್ರೈಸ್ ಮೇಡಮ್ ಇದೆಲ್ಲ ವಿಚಾರಿಸ್ಕೊಳ್ಳಿ, ಯಾವ್ಯಾವ ತರ ಬೇಕಾದ್ರೆ ಎಲ್ಲಿ ಬೇಕಾದ್ರೆ ವಿಚಾರಿಸ್ಕೊಳ್ಳಿ.
ಹ್ಮ್ ಹ್ಮ್ ಓಕೆ.
ನಾನು ಸಿಲ್ಕ್ ಮಾರ್ಕ್ ಕೊಡ್ತೀನಿ, ಟೆಸ್ಟ್ ಮಾಡಿಸ್ಕೊಳ್ಳಿ.
ಹ್ಮ್
ನೋಡಿ
ಓಕೆ.
ನೀವು ಎಷ್ಟು ನೋಡ್ತೀರಾ ಅಷ್ಟು ಯೂನಿಕ್ ಆಗಿರುತ್ತೆ.
ಹ್ಮ್ ಹ್ಮ್
ಎಲ್ಲ ಓಪನ್ ಮಾಡಿ ತೋರಿಸ್ತೀನಿ, ಒಂದೊಂದು ಒಂದೊಂದು ಪ್ರೈಸ್ ಹೇಳಕ್ಕಾಗಲ್ಲ, ಎಲ್ಲ ಮಿಕ್ಸ್ ಇರುತ್ತೆ.
ತುಂಬಾ ಸ್ಯಾರೀಸ್ ಇದೆ. ಹ್ಮ್
ನೈನ್ ತೌಸಂಡ್ ನೈನ್ ಹಂಡ್ರೆಡ್ ಇದೆ, ನೈನ್ ತೌಸಂಡ್ ಫೈವ್ ಹಂಡ್ರೆಡ್ ಇದೆ, ಟೆನ್ ತೌಸಂಡ್ ಫೈವ್ ಹಂಡ್ರೆಡ್ ಇದೆ, ಟ್ವೆಲ್ ತೌಸಂಡ್ ಫೈವ್ ಹಂಡ್ರೆಡ್ ಇದೆ, ಫಿಫ್ಟೀನ್ ತೌಸಂಡ್ ಇದೆ, ಟ್ವೆಂಟಿ ಟೂ ತೌಸಂಡ್ ಇದೆ, ಟ್ವೆಂಟಿ ತೌಸಂಡ್ ಇದೆ.
ಹ್ಮ್ ಹ್ಮ್
ಒಂದೊಂದು ಒಂದೊಂದು ಪ್ರೈಸ್ ಇದೆ.
ಹ್ಮ್ ಹ್ಮ್
ಹಾಗಾಗಿ ಒಂದೊಂದು ಒಂದೊಂದು ಪ್ರೈಸ್ ಈಗ ಒಂದೊಂದು ಹೇಳ್ಕೊಂಡು ಹೋದ್ರೆ ಲಾಂಗ್ ಆಗ್ಬಿಡುತ್ತೆ ಮೇಡಮ್ ವಿಡಿಯೋ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ನಿಮ್ಗೆ ಎಲ್ಲ ಓಪನ್ ಮಾಡಿ ಓಪನ್ ಮಾಡಿ ತೋರಿಸ್ತೀನಿ ನೋಡಿ. ನೋಡಿ ಇದೆಲ್ಲ ಕುಟ್ಟು ಬರುತ್ತೆ, ಕುಟ್ಟು ಡಿಸೈನ್ಗಳೆಲ್ಲ ಬರುತ್ತೆ ನೋಡಿ.
ಹ್ಮ್ ಹ್ಮ್
ನೋಡಿ
ಓಕೆ.
ನೋಡಿ ಇದು ಇದೆಲ್ಲ ಯೂನಿಕ್ ಡಿಸೈನ್ಗಳು ನೋಡಿ.
ಹ್ಮ್ ಹ್ಮ್ ವಾ, ಇದೆಲ್ಲ ತುಂಬಾ ಚೆನ್ನಾಗಿದೆ ಡಿಸೈನು,
ಎಲ್ಲ ಹೊಸ ಡಿಸೈನ್ ಮೇಡಮ್ ಅದು. ನೋಡಿ, ಮದ್ವೆಗೆ ಗೋಲ್ಡ್ ಕೇಳ್ತಾರೆ, ಗೋಲ್ಡ್ ಬಾರ್ಡ್ರ್ ಡಿಫ್ರೆಂಟ್ ಆಗಿರ್ಬೇಕು ಅಂತಾರೆ.
ಪೆನ್ಸಿಲ್ ವರ್ಕ್. ಹ್ಮ್ ಹ್ಮ್ ಹ್ಮ್
ನೋಡಿ ಯಾವ ತರ ಇದೆ ನೋಡಿ ಮೇಡಮ್, ಇದು ಯಾವ ತರ ಇದೆ ನೋಡಿ,
ಹ್ಮ್ ಅಲ್ವಾ? ಓಕೆ.
ಯೂನಿಕ್ ಆಗಿರುತ್ತೆ ಇದೆಲ್ಲ.
ಹ್ಮ್ ಹ್ಮ್
ಕಲರ್ ಕಾಂಬಿನೇಷನ್ ಆಗಲಿ, ಏನ್ ಗೊತ್ತಾ, ವಿಡಿಯೋ ನೋಡ್ತಾ ಇದ್ರೆ ಇನ್ನೊಂದ್ ಸ್ವಲ್ಪ ಡಿಸೈನ್ ನೋಡ್ಲ, ಇನ್ನೊಂದ್ ಸ್ವಲ್ಪ ಡಿಸೈನ್ ನೋಡ್ಲಾ ಅನ್ಬೇಕು, ಆ ತರ ಕಲರ್ ಕಾಂಬಿನೇಷನ್ಗಳು.
ಹ್ಮ್ ಹ್ಮ್ ಹ್ಮ್
ಬಾರ್ಡ್ರ್ ಆಗ್ಲಿ ಡಿಸೈನ್ ಆಗ್ಲಿ ನೋಡಿ, ಬಾರ್ಡ್ರ್ ಎಲ್ಲ ಡಿಫ್ರೆಂಟ್ ಆಗಿ ತೋರಿಸ್ತೀನಿ ನೋಡಿ.
ಹ್ಮ್ ಹ್ಮ್ ಓಕೆ.
ನೋಡಿ ಇದು
ಎಲ್ಲ ಮತ್ತೆ ತೋರಿಸಿರೋ ಕಲೆಕ್ಷನ್ಸ್ ಪ್ರತಿಯೊಂದು ಕೂಡ pure handloom silk saree collections, ಮಿಕ್ಸ್ ಕೂಡ ಇರೋದಿಲ್ಲ, ಎಲ್ಲ ಕೈ ಮಗ್ಗದ ರೇಷ್ಮೆ ಸ್ಯಾರಿ.
ಹೌದು ಹೌದು ಮೇಡಮ್. ಪವರ್ ಲೂಮ್ ಬೇಕು ಅಂದ್ರೆ ಪವರ್ ಲೂಮ್ ಸಿಗುತ್ತೆ ಮೇಡಮ್, ಮಿಕ್ಸ್ ಬೇಕಾದ್ರೆ ಮಿಕ್ಸ್ ಸಿಗುತ್ತೆ ನೋಡಿ.
ಓಕೆ. ಹ್ಮ್ ಹ್ಮ್
ಮಿಕ್ಸು ಕಂಡುಹಿಡಿಯಕ್ಕಾಗಲ್ಲ ನೋಡಿ, ಆ ತರ ಇದೆ ಕಲರ್ ಕಾಂಬಿನೇಷನ್ಗಳು ನೋಡಿ ಯಾವ ತರ ಇದೆ ಅಂತ ಡಿಸೈನ್ ನೋಡಿ.
ಹ್ಮ್ ಹ್ಮ್ ಹ್ಮ್
ನೋಡಿ ಇದೆಲ್ಲ ಸಿಲ್ಕ್ ಮಾರ್ಕ್ ಸಿಗಲ್ಲ ಮೇಡಮ್, ಒರಿಜಿನಲ್ ಮಾತ್ರ ಸಿಲ್ಕ್ ಮಾರ್ಕ್ ಕೊಡ್ಬೇಕು.
ಇದಕ್ಕೆಲ್ಲ ಏನು ಸಿಲ್ಕ್ ಮಾರ್ಕ್ ಇರೋದಿಲ್ಲ, ಹೇಳ್ಬಿಟ್ಟೆ ಕೊಡ್ತೀರಾ? ಹ್ಮ್
ಗೌರ್ಮೆಂಟ್ ಅವ್ರು ಹೇಳಿರೋದು ಆ ತರ ಒರಿಜಿನಲ್ ಇದ್ರೆ ಮಾತ್ರ ಸರ್ಟಿಫಿಕೇಟ್ ಮಾತ್ರ ಕೊಡ್ಬೇಕು. ಈ ತರ ಎಲ್ಲ ಮಿಕ್ಸ್ಗೆಲ್ಲ ಕೊಡಕ್ಕಾಗಲ್ಲ ಮೇಡಮ್.
ಹ್ಮ್ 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 ಹ್ಮ್
ನೋಡಿ ಹೆಂಗಿದೆ ಕ್ವಾಲಿಟಿ ನೋಡಿ, ಎಷ್ಟು ಸ್ಮೂತ್ ಆಗಿದೆ. Three thousand five hundred, three thousand five hundred. ಇದ್ರಲ್ಲಿ ನಿಮ್ಗೆ ಇನ್ನೂ ಕಡಿಮೆ ಸಿಗುತ್ತೆ, ತೌಸಂಡ್ ಫೈವ್ ಹಂಡ್ರೆಡ್ ಇಂದ ಸ್ಟಾರ್ಟ್ ಆಗುತ್ತೆ ಮೇಡಮ್, ಸ್ಟಾರ್ಟ್ ಆಗುತ್ತೆ.
ಓಪನ್ ಮಾಡಿದ್ರೆ ತೌಸಂಡ್ ಫೈವ್ ಹಂಡ್ರೆಡ್ ಇದೆ, ತಗೊಳ್ಳಿ.
ಆದ್ರೆ ಇದೆಲ್ಲ ನಿಮ್ಗೆ ಡಬಲ್ ವರ್ಕು ಕ್ವಾಲಿಟಿ ನೋಡಿ, ಓಪನ್ ಮಾಡಿ ತೋರಿಸ್ತೀನಿ.
ಹಾಂ ಹಾಂ
ಮಿಕ್ಸ್ ಅಂದ್ರೆ ಈ ತರ ಸಿಗುತ್ತೆ.
ಹ್ಮ್ ಹ್ಮ್
ಇದರಲ್ಲಿ ಈ ವಿಡಿಯೋದಲ್ಲಿ ಮಿಕ್ಸ್ ಬೇಡ, ನೆಕ್ಸ್ಟ್ ವಿಡಿಯೋದಲ್ಲಿ ಪ್ರತಿಯೊಂದು ತೋರಿಸ್ತೀನಿ madam.
ಹಾಕ್ತೀರಾ? ಹ್ಮ್ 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 ಹ್ಮ್
Fifty fifty, eighty twenty ಎಲ್ಲ ಎಲ್ಲ ತರನು ಸಿಗ ತೋರಿಸ್ತೀನಿ ಮೇಡಮ್.
ಬಟ್ ಈ ವಿಡಿಯೋ ಕಂಪ್ಲೀಟ್ ಆಗಿ ಎಲ್ಲ pure handloom silk saree collections ನೋಡ್ತೀರಾ?
ಹಾ ನೋಡಿ, ನಿಮ್ಗೆ ತೋರಿಸಿದ್ನಲ್ಲ ನೈನ್ ತೌಸಂಡ್ ಫೈವ್ ಹಂಡ್ರೆಡ್ದು, ಅದ್ರಲ್ಲಿ ಕಾಪಿ ಬಂದಿದೆ ಒರಿಜಿನಲ್.
ಹ್ಮ್ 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 ಇದೆಷ್ಟಾಗುತ್ತೆ ಸರ್?
ಇದೆಲ್ಲ ತ್ರೀ ತೌಸಂಡ್ ಫೈವ್ ಹಂಡ್ರೆಡ್ ಆಗುತ್ತೆ ಮೇಡಮ್. ಜರ್ಮನ್ ಸಿಲ್ಕ್ ಇದು.
ಹ್ಮ್ ಹ್ಮ್
ಮಾಮೂಲಿ ಸಿಲ್ಕ್ ಆದ್ರೆ ನಿಮ್ಗೆ ತೌಸಂಡ್ ಫೈವ್ ಹಂಡ್ರೆಡ್ ಇಂದ ಸ್ಟಾರ್ಟ್ ಆಗುತ್ತೆ.
ನೈನ್ ತೌಸಂಡ್ ಅಲ್ಲಿ ಏನು ಹ್ಯಾಂಡ್ಲೂಮ್ ಸಿಲ್ಕ್ ಸ್ಯಾರಿ ಬಂದಿತ್ತು
ಹಾ, ಅದ್ರಲ್ಲಿ ಕಾಪಿ ಇದು
three thousand five ಹಂಡ್ರೆಡ್ಗೆಲ್ಲ ಸಿಗುತ್ತೆ.
three thousand five ಹಂಡ್ರೆಡ್ ಆಗುತ್ತೆ ನಿಮ್ಗೆ.
ಸೂಪರ್. ಅದು ಬೇಡ ಅಂದ್ರೆ ಇದನ್ನ ತಗೋಬೋದು, ಇದು ನೋಡು.
ಇದು ಸಿಲ್ಕು ಜರಿ ಎಲ್ಲ ಜರ್ಮನ್ ಸಿಲ್ಕ್ ಬರುತ್ತೆ.
ಹ್ಮ್ ಹ್ಮ್
ಕಡಿಮೆದು ಅಂತ ಅಂತಂದ್ರೆ ನಿಮ್ಗೆ ಕಡಿಮೆ ಸಿಗುತ್ತೆ ನೋಡಿ, ತೋರಿಸ್ತೀನಿ
ಎಷ್ಟು ಚೆನ್ನಾಗಿದೆ ಸರ್ ಈ ಡಿಸೈನ್ ಕೂಡ, ಸಿಕ್ಸ್ ಪ್ಯಾಟರ್ನ್ ಬರುತ್ತೆ.
ನೋಡಿ madam. Two thousand five hundred ಎಲ್ಲ ಆಫರ್ ಬಿಟ್ಬಿಡ್ತೀನಿ ನೋಡಿ.
ಹ್ಮ್ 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 ಎಲ್ಲ ಆಫರ್ ಅಲ್ಲ ಅಪ್ ಟು ಫೆಬ್ರವರಿವರೆಗೂ ಸರ್?
ಹಾ, ಇದೆಲ್ಲ ಟೂ ತೌಸಂಡ್ ಫೈವ್ ಹಂಡ್ರೆಡ್ ಆಗುತ್ತೆ. ಇವಾಗ ಇದಕ್ಕೆ ಮಿಕ್ಸ್ ಮಾಡೋದು ಬೇಡ ಮೇಡಮ್.
ಓಕೆ
ಹೆಂಗ್ ಅಂತಂದ್ರೆ ಈಗ ಎಲ್ಲ ಪ್ಯೂರ್ ತೋರಿಸ್ತಾ ಇದೀನಿ, ಪ್ಯೂರ್ ಕಲೆಕ್ಷನ್ ನೋಡ್ಬಿಡ್ಲಿ, ಓಕೆನಾ ಮೇಡಮ್?
ಸರಿ, ತೆಗ್ದ್ಬಿಡಿ ಹಾಗಾದ್ರೆ ಇದನ್ನ. ಹಾಂ ಹಾಂ
ಅವ್ರಿಗೆ ಗೊತ್ತಾಗ್ಲಿ ಅಂತ ಹೇಳ್ತಾ ಇರೋದು. ಎಲ್ಲ ಅಷ್ಟೇ ಕಾಸ್ಟ್ಲಿದಿರುತ್ತಾ ಹಂಗೆ ಹಿಂಗೆ ನೋಡಿ. ಇದೆಲ್ಲ ಎಷ್ಟು ಯೂನಿಕ್ ಆಗಿರುತ್ತೆ, ಎಲ್ಲ ಸಾಫ್ಟ್ ಆಗಿದೆ ಮೇಡಮ್.
ಹ್ಮ್ ಅಂದ್ರೆ ವೆಡ್ ವೆಡ್ಡಿಂಗಿಗೆ ಬಂದ್ರೆ
ಯಾವುದೇ ತರ ಇರಿಟೇಟ್ ಮಾಡಲ್ಲ, ಏನು ಮಾಡಲ್ಲ. ಇದೆಲ್ಲ ಟಿಶ್ಯೂ ಸಿಲ್ಕ್ ಬರುತ್ತೆ.
ಹ್ಮ್
ನೆಕ್ಸ್ಟ್ ಇದರಲ್ಲಿ ನೆಕ್ಸ್ಟ್ ವಿಡಿಯೋ ಮಾಡೋಣ ಮೇಡಮ್. ಇದೆಲ್ಲ ಇವಾಗೆಲ್ಲ madam ಹಾಂ ಗೋಲ್ಡನ್ ಸೆಲೆಕ್ಷನ್ ಕಾಲ್ ಕ್ವಾಲಿಟಿ ನೋಡಿ, double work with designer piece.
ಹಾಂ ಇದು golden sari colour. ಹ್ಮ್ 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 hmm ಹ್ಮ್ ಹ್ಮ್
ನಿಮಗೆ ಡಿಸೈನ್ ಎಷ್ಟು ತೋರಿಸ್ತೀನಿ ಅಂತ ಅಂದ್ರೆ ತುಂಬಾ ಡಿಸೈನ್ ತೋರಿಸ್ತೀನಿ ಮೇಡಮ್ ನಿಮಗೆ.
ಹ್ಮ್ ಹ್ಮ್ ಹ್ಮ್
ನೋಡಿ ಇಲ್ಲಿ ಯಾವ ಯಾವ ಥರ ಇದೆ ಅಂದರೆ ನೋಡಿ, ಇದು ಓಪನ್ ನೋಡಿ, ಸೆಲೆಕ್ಷನ್ ನೋಡಿ ಇದೆ ನೋಡಿ.
ಇದು ಚೆನ್ನಾಗಿದೆ, ಇದೊಂದು ಕಲರ್ ಕಾಂಬಿನೇಷನ್ ಅದು ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ. ಹಾಂ
ನಿಮಗೆ ಸೆಲ್ಫಲ್ಲಿ ಈ ಕಲರ್ ಎಲ್ಲರೂ ಹುಡುಕ್ತಾ ಇರ್ತಾರೆ ಸ್ವಲ್ಪ ಜನ ನೋಡಿ.
ಹ್ಮ್ ಹ್ಮ್
ನೋಡಿ ಬಟ್ಟೆ ಕ್ಲಾತ್ ನೋಡಿ ಮೇಡಮ್, ಎಷ್ಟು ಸ್ಮೂತ್ ಆಗಿದೆ, ಸಾಫ್ಟ್ ಆಗಿದೆ ಕ್ವಾಲಿಟಿ.
ಅಲ್ವಾ? ತುಂಬ ಚೆನ್ನಾಗಿದೆ ಸರ್.
ನಾನು ನೀವು ಓಪನ್ ಮಾಡಿ ಓಪನ್ ಮಾಡಿ ತೋರಿಸ್ತಾ ಇದೀನಿ ಅಂದ್ರೆ ಮೇಡಮ್, ನಮ್ದೆಲ್ಲ ಹೋಲ್ಸೇಲ್ ಈ ಥರ ತೋರಿಸಿದ್ರೇನೆ ತಗೊಳ್ಳೋದು.
ಹ್ಞೂ ಹ್ಞೂ
ನೋಡಿ ಎಲ್ಲದಕ್ಕೂ ಈ ಥರ ಇರುತ್ತೆ, ಹ್ಯಾಂಡ್ಲೂಮ್ ಮಾತ್ರ ಇರುತ್ತೆ, ಪವರ್ ಲೂಮ್ಗೆ ಇರಲ್ಲ.
ಹ್ಞೂ ಹ್ಞೂ ಹ್ಞೂ
ತೋರಿಸ್ತೀನಿ ಬೇಕಾದ್ರೆ ನಿಮಗೆ. ನೋಡಿ ಕಲೆಕ್ಷನ್ ನೋಡಿ, ನೀವು ಎಷ್ಟು ನೋಡ್ತೀರಾ ವೆರೈಟೀಸು ಅಷ್ಟು ಬೇರೆ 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 ಥರ ಸಿಗುತ್ತೆ.
ಹ್ಞೂ ಹ್ಞೂ ಓಕೆ,
ನೋಡಿ ಇದಂತೂ ಫುಲ್ ಟ್ರೆಂಡಲ್ಲಿದೆ ಮೇಡಮ್.
ಹೌದು, ಇಟ್ಕೊಂಡು ತೋರಿಸ್ತೀರಾ? ಹ್ಞೂ
ನೋಡಿ
ಸರಿ ಸರ್. ಇದು ತುಂಬ ಟ್ರೆಂಡಿಂಗ್ ಸ್ಯಾರಿ ಅಲ್ವಾ?
ಹೌದೌದು ಮೇಡಮ್, ನೀವು ಹೊರ್ಗಡೆ ನೋಡ್ಬೋದು ಬೇಕಾದ್ರೆ ಮೇಡಮ್.
ಓಕೆ ಸರಿ. ಹ್ಞೂ ಹ್ಞೂ
ಇದನ್ನು ಪ್ರೈಸ್ ಬೇಕಾದ್ರೆ ಹೇಳ್ತೀನಿ ಮೇಡಮ್ ನಾನು.
ಹ್ಞೂ ಓಕೆ.
ಇದು ಹೊರ್ಗಡೆ ಎಲ್ಲ ನಿಮ್ಗೊಂದು twenty twenty two twenty five ಗಂಟೆ ತೊಗೊಂಡಿರ್ತೀರಾ.
ಹಾಂ ಹಾಂ
ನಮ್ಮ ಹತ್ರ ಬಂದರೆ ನಿಮ್ಗೊಂದು ಫೋರ್ಟೀನ್ ತೌಸಂಡ್ ಆಗುತ್ತೆ, ಫೋರ್ಟೀನ್ ತೌಸಂಡ್ ಆಗುತ್ತೆ.
ಫೋರ್ಟೀನ್ ತೌಸಂಡ್ಗೆ. ಹ್ಞೂ Super sir.
Colour ಕಾಂಬಿನೇಷನ್ಗಳು ನೋಡ್ತಾ ಇರಿ, ಒಂದೊಂದು ಒಂದೊಂದು ವೆರೈಟೀಸ್ ಬೇಜನ್ ಕಲರ್ ಕಾಂಬಿನೇಷನ್ ಆಗಲಿ, ಒಂದೊಂದು ಒಂದೊಂದು ಇವೆಲ್ಲ ಡಿಸೈನರ್ ಪೀಸು, ಒಂದೊಂದು ಸಿಕ್ಕಿದ್ರೆ ಇನ್ನೊಂದು ಸಿಗಲ್ಲ.
ಹ್ಞೂ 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 ಹ್ಞೂ
ನೋಡಿ
ವಾವ್.
ನೋಡಿ ಮೇಡಮ್,
ಹ್ಞೂ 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 ವಿಂಟೇಜ್ ಕಲೆಕ್ಷನ್.
ತಿರುಮಲ ಸಿಲ್ಕ್ ಅಂದರೆ ತಿರುಮಲ ಸಿಲ್ಕ್ ಅವ್ರು ವಿಡಿಯೋ ಮಾಡ್ತವ್ರೆ ಅಂದರೆ ಒಂದು ಎರಡು ನಿಮಿಷ ನೋಡ್ತಾರೆ, ಯಾಕೆ ಅಂದರೆ ಓಪನ್ ಮಾಡಿ ತೋರಿಸ್ತಾರೆ ನೀಟಾಗಿ ಅಂತ ನೋಡ್ತಾರೆ ಮೇಡಮ್.
ಹ್ಞೂ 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 ವಾವ್, ಎಷ್ಟು ಚೆನ್ನಾಗಿದೆ.
ಹಾಗಾಗಿ ಎಲ್ಲರಿಗೂ ತೋರ್ಸೋಣ ಅಂತ ಅಷ್ಟೆ.
ಓಕೆ.
ನೋಡಿ ಉಲ್ಟಾ ಕಾಂಬಿನೇಷನ್ ನೋಡಿ, ಇದೇನಿದೆ ಅದು ಉಲ್ಟಾ ಕಾಂಬಿನೇಷನ್ ಸಿಗುತ್ತೆ ನಿಮ್ಗೆ.
ಹಾಂ, ಪರ್ಪಲ್ ವಿತ್ ಹಾಂ, ಎಷ್ಟು ಚೆನ್ನಾಗಿದೆ. ಬಾಡಿ ಡಿಸೈನ್, ಬಾಡಿ ತೋರಿಸಿ.
ಹೌದು, ನಿಮ್ಗೆ ಇದೆಲ್ಲ ಸೆಟ್ ವೈಸ್ ಸೆಟ್ ವೈಸ್ ಎಲ್ಲ ಸಿಗುತ್ತೆ ಮೇಡಮ್.
ಓಕೆ.
ಇದೆಲ್ಲ ಡಿಸೈನರ್ ಪೀಸ್ಗಳು ನೋಡಿ.
ಹಾಂ, ಎಷ್ಟು ಚೆನ್ನಾಗಿದೆ ನೋಡಿ ಸರ್.
ಇದೆಲ್ಲ
ಇದು ಕಲಂಜಲಿ ವರ್ಕ್ ಟೈಪ್ ಅಲ್ವಾ?
ನೀವೆಷ್ಟು ನೋಡ್ತೀರಾ ಮೇಡಮ್ ಅಷ್ಟುವರೆಗೂ ಸಿಗುತ್ತೆ. ನೋಡಿ ಇದೆಲ್ಲ ಆನ್ಲೈನಲ್ಲೆಲ್ಲ ತುಂಬ ಓಡ್ತಾ ಇದೆ.
ಓಕೆ. ಹ್ಞೂ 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 ಹ್ಞೂ
ಈಗ ಹೈಟ್ ಕಮ್ಮಿ ಇರ್ತಾರೆ, ಹೈಟ್ ಕಮ್ಮಿ ಇದ್ದವ್ರಿಗೆಲ್ಲ ದೊಡ್ಡ ದೊಡ್ಡ ಬಾರ್ಡ್ರ್ ಇಷ್ಟ ಆಗಲ್ಲ.
ಹ್ಞೂ ಹ್ಞೂ ಹ್ಞೂ
ಈ ಥರ ಸ್ಮಾಲ್ ಬಾರ್ಡ್ರು, ಇದರಲ್ಲಿ ಮೀನಾಕರಿ ಬಾರ್ಡ್ರು ನೋಡಿ.
ಹ್ಞೂ ಹ್ಞೂ ಹ್ಞೂ
ನೋಡಿ ನೀವು ಎಷ್ಟು ನೋಡ್ತೀರಾ ಮೇಡಮ್ ಅಷ್ಟು ವೆರೈಟೀಸ್.
ಹ್ಞೂ
ಮೀನಾಕರಿ ಎಲ್ಲ ನೋಡಿ ಇಲ್ಲಿ ಹೆಂಗಿದೆ,
ಹ್ಞೂ ಹ್ಞೂ ವಾವ್, ಚೆನ್ನಾಗಿದೆ ಸರ್. ಪಲ್ಲು
ವಾವ್ ಅನ್ನಂಗೆ ಇರಬೇಕು ಮೇಡಮ್.
ಎಲ್ಲ ಸ್ಯಾರಿನೂ ಚೆನ್ನಾಗಿದೆ.
ನೋಡಿ
ಹ್ಞೂ ಓಕೆ. ಮ್ಯಾಂಗೋ ಎಲ್ಲೋ ಅಲ್ವಾ ಇದು?
ಹೌದು ಮೇಡಮ್.
ಹ್ಞೂ ಬಾರ್ಡರ್ ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿದೆ.
ನೋಡಿ ಮೇಡಮ್,
ಓಕೆ, ಕೇದ್ಗೆ ಬಾರ್ಡ್ರು.
ನೋಡಿ ಕಲರ್ಸ್ಗಳು ಹಾಕ್ತಿರ್ತೀನಿ ನೋಡಿ ಮೇಡಮ್. ನೋಡಿ ಇದೆಲ್ಲ ಗೋಲ್ಡ್ ಕಲರ್ ಕೇಳ್ತಾರೆ ನೋಡಿ.
ಹ್ಞೂ ಹ್ಞೂ
ಇದ್ರಲ್ಲಿ ಗೋಲ್ಡಲ್ಲಂತೂ ತುಂಬ ಕಲರ್ಸ್ ಇದೆ ನೋಡಿ, ಡಾರ್ಕು ಲೈಟು ನೋಡಿ
ಹ್ಞೂ ಓಕೆ. ಹ್ಞೂ ಹ್ಞೂ ಕಾಂಟ್ರಾಸ್ಟಲ್ಲೂ ಇದೆ.
ಕಾಂಟ್ರಾಸ್ಟಲ್ಲೂ ಸಿಗುತ್ತೆ ನಿಮಗೆ. ನೋಡಿ ಇದೆಲ್ಲ ಚೆಕ್ಸಲ್ಲಿ, ಸ್ಮಾಲ್ ಚೆಕ್ಸಲ್ಲಿ ಕೇಳ್ತಾರೆ.
ಹ್ಞೂ
ಸ್ಮಾಲ್ ಚೆಕ್ಸಲ್ಲಿ ನೋಡಿ ಇದು, ಇದೆಲ್ಲ ಸ್ಮಾಲ್ ಚೆಕ್ಸಲ್ಲಿ ಒಳಗಡೆ ಎಲ್ಲ ಈ ಥರ ಬುಟ್ಟ ಬುಟ್ಟ ಡಿಸೈನರ್ ಬುಟ್ಟ ಬರುತ್ತೆ ಮೇಡಮ್ ಇದೆಲ್ಲ.
ತುಂಬ ಚೆನ್ನಾಗಿದೆ ಕಲರ್. ಹಾಂ ಹ್ಞೂ ಹಾಂ, ಚೆಕ್ಸ್ ವಿತ್ ಬುಟ್ಟ ಬರುತ್ತೆ.
ಹೌದೌದೌದು
ಪಿಕಾಕ್ ಡಿಸೈನು ಸೂಪರ್ ಆಗಿದೆ. ಕಲರ್ ಕಾಂಬಿನೇಷನ್ ಕೂಡ ಅಷ್ಟೇ.
ಹೌದು
ಸ್ಯಾರಿ ಫ್ಯಾಬ್ರಿಕ್ ಒಂದು ಸೂಪರ್.
ನೋಡಿ ಮೇಡಮ್,
ಸೊ ಎಲ್ಲ ಕೈಯಲ್ಲೇ ನೇಯ್ದಿರುವಂಥ ಸ್ಯಾರೀಸ್.
ಎಲ್ಲ ಹ್ಯಾಂಡ್ಲೂಮ್ ಮೇಡಮ್, ಹ್ಯಾಂಡ್ಲೂಮ್ ಹೇಳ್ಬಿಟ್ಟೆ ಕೊಡ್ತೀನಿ madam.
ಹ್ಞೂ
Handloom handloom, powerloom powerloom.
Turning border sir ಇದು ವಿತ್ ಬ್ಲೂ ಕಾಂಟ್ರಾಸ್ಟು.
ಹೌದು ಮೇಡಮ್. ನೋಡಿ ಕಲರ್ ಕಾಂಬಿನೇಷನ್ ನೋಡಿ, ಇದು ಎಷ್ಟು ಚೆನ್ನಾಗಿದೆ
ಎಷ್ಟು ಚೆನ್ನಾಗಲ್ಲ ಅದು.
ನೋಡಿ. ಸೆಲ್ಫಲ್ಲಿ ತೋರಿಸ್ತೀನಿ, ಫುಲ್ ಸೆಲ್ಫು ನೋಡಿ.
ಹ್ಞೂ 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 ವಾವ್, ಡಿಸೈನ್ ಕೂಡ ಎಷ್ಟು ಚೆನ್ನಾಗಲ್ಲ. ಓಕೆ.
ನೋಡಿ ಮೇಡಮ್, ನೋಡಿ
ಓ ಎಲ್ಲೋ.
ನೋಡಿ.
ಹ್ಞೂ ಹ್ಞೂ ಗ್ರೀನ್ ದೊಡ್ಡ ಬಾರ್ಡ್ರ್ ಅಲ್ವಾ ಸರ್ ಇದು?
ಹೌದು ಮೇಡಮ್.
ದೊಡ್ಡ ಬಾರ್ಡ್ರ್ ವಿತ್ ಬೆಂಟೆಕ್ಸ್ ಬಾರ್ಡ್ರ್ ಇದೆ, ಸಿಲ್ವರ್ ಜರಿ.
ನೋಡಿ ಮೇಡಮ್,
ಹ್ಞೂ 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 ಓಕೆ.
ನೋಡಿ ಎಂಬೋಸ್ ಬರುತ್ತೆ ಬ್ಲೌಸ್ ಎಲ್ಲ ಹ್ಯಾಂಡ್ಲೂಮು, ಡಬಲ್ ವರ್ಕ್ ಸಿಗುತ್ತೆ ನಿಮಗೆ.
ಫ್ಲವರ್ ಪಲ್ಲು. ಹ್ಞೂ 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 ಹ್ಞೂ
ನೋಡಿ ಇದು ಕಲರ್ ಕಾಂಬಿನೇಷನ್ ನೋಡ್ತಾ ರೀ.
ಹ್ಞೂ
ನೋಡಿ ಮೇಡಮ್, ಕಲರ್ ಕಾಂಬಿನೇಷನ್ ನೀವು ನೋಡ್ತಾ ಇರ್ಬೋದು.
ಹ್ಞೂ ವೈನ್ ವಿತ್ ಪೌಡರ್ ಪಿಂಕ್ ಚೆನ್ನಾಗಿ ಕೊಟ್ಟಿದ್ದಾರೆ ನೋಡಿ.
ಹಾಂ, ಡಿಸೈನರ್ ಅಂದರೆ ನೋಡಿ ಇಲ್ಲಿ ಇದೇ ಡಿಫ್ರೆಂಟ್ ಆಗಿದೆ ಕಲರ್ ಕಾಂಬಿನೇಷನ್ ನೋಡಿ, ಇದು ಡಿಫ್ರೆಂಟ್ ಆಗಿದೆ ನೋಡಿ.
ಹ್ಞೂ ಹ್ಞೂ ಹ್ಞೂ
ನೋಡಿ ನೀವು ಎಷ್ಟು ವೆರೈಟೀಸ್ ನೋಡ್ತೀರಾ ಮೇಡಮ್ ನೋಡಿ.
ಅಷ್ಟು ವೆರೈಟೀಸ್ ಇದೆ.
ಹೌದು,
ಓಕೆ.
ಸುಸ್ತಾಗ್ಬಿಡ್ಬೇಕು ನೋಡಿ ನೋಡಿ ನೋಡಿ, ಆ ಥರ ಇದೆ ನೋಡಿ.
ಹ್ಞೂ ಮತ್ತೆಲ್ಲ ಪ್ಯೂರ್ ಸಿಲ್ಕಲ್ಲೇ, ಮತ್ತೆ ಅದು ಹ್ಯಾಂಡ್ಲೂಮ್ ಕಲೆಕ್ಷನ್ಸ್ ತೋರಿಸ್ತಿರೋದು.
ಇದೆಲ್ಲ ಪ್ಯೂರು ಬ್ರೈಡಲ್ಲು
ಹ್ಞೂ
ನೋಡಿ.
ಚೆನ್ನಾಗಿದೆ ಸರ್ ಪ್ರತಿಯೊಂದು.
ನೋಡಿ ಮೇಡಮ್, ಇದು ಇದು ನೋಡಿ ಮೇಡಮ್.
ಹ್ಞೂ ವಾವ್, ಪಿಸ್ತಾ ಗ್ರೀನು ಸಕ್ಕತ್ತಾಗಿದೆಲ್ಲ ಇದು ಸ್ಯಾರಿ.
ಹೌದು ಮೇಡಮ್.
ಹ್ಞೂ ಇದು ಚೆನ್ನಾಗಿದೆ, ಕಲರ್ ಕಾಂಬಿನೇಷನ್ ಕೂಡ ಚೆನ್ನಾಗಿದೆ.
ನೋಡಿ ಮೇಡಮ್ ಇದು
Pink with green, Rama green ಅಲ್ಲಿ. ಸರ್ ಟರ್ನ್ ಮಾಡಿ ತೋರಿಸಿ ಸ್ವಲ್ಪ. ಎಷ್ಟು ಚೆನ್ನಾಗಿದೆ ನೋಡಿ, ಸೂಪರ್.
ನೋಡಿ ಮೇಡಮ್, ಇದು ನೋಡಿ ಮೇಡಮ್.
ಎಲ್ಲ ಇವಾಗ ದಾರ ಬಿಚ್ಚುತ್ತಾ ಇದ್ದೀರಾ, ತೆಗಿತಾ ಇದ್ದೀರಾ? ಎಲ್ಲ ಫ್ರೆಶ್ ಸ್ಯಾರಿ ಮಸ್ತಾಗಿ ಬಂದಿದೆ.
ಹೌದು ಮೇಡಮ್, ಹೌದು ಮೇಡಮ್.
ವೆಡ್ಡಿಂಗ್ ಸೀಸನ್ ಇದೆ.
ನೋಡಿ ಈ ಗ್ರೀನ್ ಅಂತೂ ತುಂಬ ಜನ ಹುಡುಕ್ತಾ ಇರ್ತಾರೆ.
ಗ್ರೀನ್. ಹ್ಞೂ
ಕಲರ್ ಕಾಂಬಿನೇಷನ್ ನೋಡಿ, ಬಾರ್ಡ್ರ್ ನೋಡಿ, ಇದು ಬ್ಲೌಸ್ ನೋಡಿ, ಮೆರೂನ್ ಕಲರ್ ಸಖತ್ತಾಗಿರುತ್ತೆ ಮೇಡಮ್ ವೇರ್ ಮಾಡೋದಂತೂ ತುಂಬ ಚೆನ್ನಾಗಿರುತ್ತೆ
ಓಕೆ, ಮರೂನ್ ತುಂಬ ಚೆನ್ನಾಗಿದೆ. ಹಾಂ ಓಕೆ. ಹ್ಞೂ ಅದು ಪ್ಯಾಟರ್ನ್ ಕೂಡ ಚೆನ್ನಾಗಿದೆ ನೋಡಿ, ಚೆಕ್ಸಲ್ಲೂ ಲೈನ್ಸ್ ಪ್ಯಾಟರ್ನ್ ಬಂದಿದೆ, ವಿಂಟೇಜ್ ಕಲೆಕ್ಷನ್.
ನೋಡಿ. ಈಗ ಸೆಲ್ ಸೆಲ್ಫಲ್ಲಿ ತೋರಿಸ್ತೀನಿ ನಿಮಗೆ.
ಹ್ಞೂ ಹ್ಞೂ ಹ್ಞೂ
ಸೆಲ್ಫಲ್ಲಿ ಬೇಕು ಅಂದರೆ ತುಂಬ ಕಲರ್ಸ್ಗಳು ಸಿಗುತ್ತೆ ಮೇಡಮ್ ನಿಮಗೆ ಸೆಲ್ಫಲ್ಲಿ.
ಓಕೆ, ವಿತ್ ಸಿಲ್ವರ್ ಜರಿ ಅಲ್ವಾ sir? Go silver and golden zari ಎರಡು.
ಗೋಲ್ಡ್ ಜರಿ, ಸಿಲ್ವರ್ ಜರಿ ಪ್ರತಿಯೊಂದು ಸಿಗುತ್ತೆ ಮೇಡಮ್.
ಹ್ಞೂ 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 ಹ್ಞೂ
ನೋಡಿ ಇದು ಪವರ್ ಲೂಮು, ಇದು ಪವರ್ ಲೂಮ್ ಕಮ್ಮಿ ಬರುತ್ತೆ ನಿಮಗೆ.
ಹ್ಞೂ ಹ್ಞೂ ಗೊತ್ತಾಗೋದೇ ಇಲ್ಲ.
<laughs> ನಾನು ಹೇಳ್ಬಿಟ್ಟೆ ಕೊಡ್ತೀನಿ ಮೇಡಮ್, ಯಾವುದೇ ಥರ ಚೀಟಿಂಗ್ ಇರಲ್ಲ, ಹೇಳ್ಬಿಟ್ಟೆ ಕೊಡ್ತೀನಿ.
ಇದು ಚೆನ್ನಾಗಿದೆ. ಹ್ಞೂ ಹ್ಞೂ ಇದೊಂದು ಓಪನ್ ಮಾಡಿ.
ಅವ್ರು ತಗೊಳ್ಳಿ ತಗೊಳ್ದೆ ಹೋಗ್ಲಿ, ಪ್ರತಿಯೊಬ್ರಿಗೂ ನಾನು ಹೇಳ್ಬಿಟ್ಟೆ ಕೊಡೋದು ಮೇಡಮ್.
ಹ್ಞೂ ಹ್ಞೂ ಹ್ಞೂ
ನೋಡಿ ಇದು ಎಷ್ಟು ಚೆನ್ನಾಗಿದೆ ನೋಡಿ, ಇದು ಇದು ಆಮೇಲೆ ರೆಸ್ಟಾರೆಂಟ್ ಅಂತೂ ನಿಮಗೆ ಎಲ್ಲ ಕಡೆನೂ ತೋರಿಸಿ ತೋರಿಸಿ ಜಿಗಿಂಸೆ ಬರ್ಸ್ಬಿಟ್ಟಿರ್ತಾರೆ ನೋಡಿ. ರೆಸ್ಟಾರೆಂಟ್ ಅಂತೂ
Okay, small checks pattern.
Small checks pattern ಇದು ತುಂಬ ವೆರೈಟಿ ಸಿಗುತ್ತೆ ನಿಮಗೆ.
ಹ್ಞೂ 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 ಹ್ಞೂ
ದಂಟ್ರಿಡಲ್ಲಿ ಸಿಗುತ್ತೆ, ಬ್ರೊಕೇಡಲ್ಲಿ ಸಿಗುತ್ತೆ ನೋಡಿ. ಇದು ಇದು ಸಖತ್ತಾಗಿದೆ ನೋಡಿ.
ಅಲ್ವಾ ಸರ್? ಸಖತ್ತಾಗಿದೆ ಇದು.
ನೋಡಿ
ಚಾಕ್ಲೇಟ್ ಬ್ರೌನ್ ವಿತ್ ಸೂಪರ್ ಆಗಿದೆ ಸ್ಯಾರಿ.
ಕಲರ್ ಕಾಂಬಿನೇಷನ್ನು
ಅನ್ ಅಂದಾಜಿದೆ ಏನು ರೇಂಜಲ್ಲಿ ಸಿಗ್ಬೋದು?
ನಿಮ್ಗೊಂದು ನಿಮ್ಮ ಕಡೆಯಿಂದ ಬಂದರೆ ಮೇಡಮ್ ನೋಡಿ ಹ್ಯಾಂಡ್ಲೂಮ್ ಸೀರೆ ಇದು ನಿಮ್ಗೊಂದು ಲೆವೆನ್ ತೌಸಂಡ್ ಫೈವ್ ಹಂಡ್ರೆಡ್ ಹಾಕ್ಕೊಟ್ಬಿಡ್ತೀನಿ ಆಫರಲ್ಲಿ.
ಹ್ಞೂ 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 ಓ ಹೌದಾ ಸರ್? ಸೂಪರ್ ಅಲ್ಲ?
ಹೌದು madam, Challenge price madam.
okay. ಹ್ಞೂ ಹ್ಞೂ ಟರ್ನ್ ಮಾಡಿ ಸರ್, ಇದು ಸ್ಯಾರಿ ಟರ್ನ್ ಮಾಡಿ.
ನೋಡಿ ಹ್ಯಾಂಡ್ಲೂಮ್ಸ್ ಇರುತ್ತೆ, ಡಬಲ್ ವರ್ಕ್ ಇರುತ್ತೆ
ಹ್ಞೂ
ನಿಮಗೆ. ಇವಾಗ ದಂಟ್ರೀಡಲ್ಲೆಲ್ಲ ಜಾಸ್ತಿ ಆಗ್ಬಿಟ್ಟಿದೆ ಮೇಡಮ್ ನೋಡಿ.
ಹೌದು.
ಈ ಥರ ಈ ಥರ ದಂಟ್ರೀಡಲ್ಲೇ ನಿಮಗೆ ಟೆನ್ ತೌಸಂಡ್ ಲೆವೆನ್ ತೌಸಂಡ್ ಇಸ್ಕೋತಾರೆ.
ಹ್ಞೂ ಹ್ಞೂ
ನಾನು ಬ್ರೈಡಲ್ ಕೊಡ್ತಾ ಇದ್ದೀನಿ, ಎಲ್ಲ ಆಫರು.
ಹ್ಞೂ
ಇವಾಗೆಲ್ಲ ಒಳ್ಳೊಳ್ಳೆ ಮದುವೆ ಸೀಸನ್ ಇರುತ್ತೆ, ಉಟ್ಕೊಳ್ಳಿ, ನೆನೆಸ್ಕೋತಾರೆ ನಾನು ಎಲ್ಲೋಗಿದ್ದೆ ಕಮ್ಮಿಗೆ ತಗೊಬಂದೆ, ಚೆನ್ನಾಗಿರೋ ಕ್ವಾಲಿಟಿನ ಕಡಿಮೆಗೆ ತಗೊಬಂದೆ ಅಂತ ಅವರು ಖುಷಿ ಪಡಬೇಕು.
ಹ್ಞೂ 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 ಹಾಂ ಹ್ಞೂ
ಈಗ ಅವ್ರು ತಗೊಂಡೋದವರು ಬೇರೆಯವ್ರನ್ನ ರೆಫರ್ ಮಾಡಬೇಕು, ಅಥವಾ ಅಲ್ಲಿ ಹೋಗಿ ತಗೊಳ್ಳಿ ಅಂತ.
ಹೌದು. ಹ್ಞೂ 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 ಯಾವ್ದು ಪವರ್ ಲೂಮ್ ಯಾವ್ದು ಇದು ಗೊತ್ತಾಗೋದಿಲ್ಲಲ್ಲ.
ನೋಡಿ ಇದು ಪವರ್ ಲೂಮು ಗೊತ್ತಾಗೋದೇ ಇಲ್ಲ ನಿಮಗೆ ಯಾವ ಥರ ಹೆಂಗೆ
ಚೆನ್ನಾಗಿದೆ ಕಲೆಕ್ಷನ್ಸ್ ಎಲ್ಲ.
ಗೊತ್ತಾಗೋದೇ ಇಲ್ಲ. ಹಾಂ, ಹೇಳ್ಬಿಟ್ಟು ಕೊಡಬೇಕು. ಇದೆಲ್ಲ ಕಡಿಮೆ ಸಿಗುತ್ತೆ ಮೇಡಮ್. ಇದೆಲ್ಲ ನಿಮ್ಗೊಂದು ಸೆವೆನ್ ತೌಸಂಡ್ ಫೈವ್ ಹಂಡ್ರೆಡ್ ಆ ಥರ ಸಿಕ್ಬಿಡುತ್ತೆ.
ಹ್ಞೂ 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 ಹ್ಞೂ
Eight thousand seven thousand five hundred ಆ ಥರ ಸಿಕ್ಬಿಡುತ್ತೆ ನೋಡಿ.
ಹ್ಞೂ
ಎಲ್ಲ ನಿಮಗೆ ಕಲರ್ ಕಾಂಬಿನೇಷನ್ ಓಪನ್ ಮಾಡ್ತಾ ಇದ್ರೆ ಮೇಡಮ್ ಒಂದೊಂದು
ಸೂಪರ್ ಅಲ್ಲ ಸರ್? ಒಂದೊಂದು ಹಾಂ ಹೌದು, ಡಿಸೈನ್ ನೋಡಿ ಇದು.
ಇವಾಗ ನೋಡಿ ಎಷ್ಟು ತೋರಿಸ್ತೇನೆ ನಿಮಗೆ, ಅಷ್ಟು ಕಲರ್ ನಿಮ್ಮ ಕಲರು ಬೇರೆ ಬೇರೆ ಥರ ಇತ್ತು.
ಹ್ಞೂ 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 ಚೆಕ್ಸ್ ಪ್ಯಾಟರ್ನ್.
ನಿಮ್ಗೆ ಇನ್ನೂ ಕಲರ್ಸ್ ಬೇಜಾನಿದೆ ಮೇಡಮ್, ಆದರೆ ಇವಾಗ ಲಾಂಗ್ ಆಗ್ಬಿಡುತ್ತೆ
ಹ್ಞೂ ಹ್ಞೂ
ನೋಡಿ.
ಓಕೆ
ನೋಡಿ ಇದು ನೋಡಿ ಫುಲ್ ಸಾರಿ
ಓಕೆ ಸರ್, ಚೆನ್ನಾಗಿದೆ. Golden yellow with purple shade ಅಲ್ವಾ?
ನೋಡಿ, ಇದು ನೋಡಿ
ಇದು ಡಿಫ್ರೆಂಟ್ ಆಗಿದೆ ನೋಡಿ ಕಲರು.
ಹಾಫ್ ವೈಟ್ ನೋಡಿ. ನೋಡಿ ಇದು
ಓಕೆ. ಹ್ಞೂ
ಇವಾಗೆಲ್ಲ ಇದೆಲ್ಲ ವೈಟ್ ಸೀರೆ ಎಲ್ಲ ಟ್ರೆಂಡೇ ಹೋಗ್ಬಿಡ್ತು ಮೇಡಮ್.
ಹ್ಞೂ
ಎಲ್ಲ ಗೋಲ್ಡ್ ಕಲರ್ ಸೀರೆ ಗೋಲ್ಡ್ ಕಲರ್ ಸೀರೆ ಅಂತಾರೆ
ಹ್ಞೂ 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 ಓಕೆ,
ನೋಡಿ.
ಸ್ಯಾರಿ ಎಲ್ಲ ಸೂಪರ್ ಆಗಿದೆ. ಓಕೆ.
ನೋಡಿ ಈ ಥರ ನೋಡಿ.
ಹ್ಞೂ
ಅದಕ್ಕಿಂತ ಇದು ಒಳ್ಳೆ ಕಲರ್ ಕಾಂಬಿನೇಷನ್ ಡಿಸೈನ್ ನೋಡಿ ಮೇಡಮ್, ಇದು ಹೆಂಗಿದೆ.
ಅಲ್ವಾ? ಎಷ್ಟು ಚೆನ್ನಾಗಿದೆ ಇದು. ಹ್ಞೂ ಎಲ್ಲ ಯುನಿಕ್ ಆಗಿದೆ ಸರ್.
ಹಾಂ, ಎಲ್ಲರಿಗೂ ಒಂದು ವಿಷಯ ಗೊತ್ತಾಗಬೇಕು ಮೇಡಮ್.
ಹ್ಞೂ ಹ್ಞೂ
ಅವ್ರದ್ದೆಲ್ಲ ಒಂದು ಒಂದು ಹಳೆ ಸೀರೆಗಳೆಲ್ಲ ಇರುತ್ತಲ್ಲ, ಹ್ಯಾಂಡ್ಲೂಮ್ ಸೀರೆಗಳು ಎಲ್ಲ ಹರಿದೋಗ್ಬಿಡುತ್ತೆ, ಐರನ್ ಮಾಡ್ಬೇಕಾದ್ರೆ ಹೋಗ್ಬಿಟ್ಟಿರುತ್ತದೆ.
ಹ್ಞೂ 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 ಹ್ಞೂ
ಆ ಥರದ್ಗೆಲ್ಲ ನೋಡಿ ಈ ಥರ ಎಲ್ಲ ಹೊಸ ಹೊಸದು ಹ್ಯಾಂಡ್ಲೂಮು ನೋಡಿ.
ಬ್ಲೌಸಸ್ ಸರ್? ಹ್ಞೂ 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 ಹ್ಞೂ
ಹ್ಯಾಂಡ್ಲೂಮ್ ಅಂದ್ರೆ ಗೊತ್ತಲ್ವಾ, ವಾರ್ಪ್ ಎಲ್ಲ ಬಂದಿರೋದೆಲ್ಲ ಗೊತ್ತಾಗ್ಬಿಡುತ್ತೆ ನಿಮಗೆ ಇದೆಲ್ಲ.
ಓ ಸಾಫ್ಟ್ ಇದೆ ಮೇಡಮ್.
ಹಾಂ ಹೌದು ಮೇಡಮ್, ಇದೆಲ್ಲ ಒನ್ ಒನ್ ಮೀಟ್ರ್ ಬರುತ್ತೆ, ಏಯ್ಟಿ ಮೀಟರ್ ಸೆಂಟಿಮೀಟರ್ ಬರುತ್ತೆ.
ಬ್ಲೌಸಸ್ ಇದೆಲ್ಲ ಕಲರ್ ಆಪ್ಷನ್ಸ್ ಇರುತ್ತೆ ಸರ್? ಹಾಂ ಹಾಂ
ನಿಮಗೆ ಒಳ್ಳೊಳ್ಳೆ ಕಲರ್ಸ್ ಕಾಂಬಿನೇಷನ್ ಸಿಗುತ್ತೆ ನಿಮಗೆ ಇದರಲ್ಲಿ.
ಹ್ಞೂ ಹ್ಞೂ
ನಿಮ್ಗೆ ಯಾವುದೇ ಥರನೂ ಹಳೆ ಸೀರೆ ತೊಗೊಂಬಂದ್ರೂ ಹೊಸ ಬ್ಲೌಸ್ ತೊಗೊಂಡು ಹೋಗ್ಬೋದು ನೋಡಿ.
ಹ್ಞೂ ಓಕೆ.
ಈ ಥರ ಕಲರ್ ಕ ಸೆಟ್ ವೈಸ್ ಇರುತ್ತೆ ನೋಡಿ ಈ ಥರ.
ಹಾಂ
ನೋಡಿ.
ಚೆನ್ನಾಗಿದೆ ಅಲ್ಲ?
ನೋಡಿ, ಮೆರೂನ್ ಕಲರು ಅದು ನೋಡಿ ಒಳಗಡೆ.
ಎಷ್ಟೊಂದು ಕಲರ್ಸ್ ಇದೆ.
ಹೌದು ಮೇಡಮ್, ನೋಡಿ ಇಲ್ಲಿ ನೋಡಿ ಮೇಡಮ್, ಬಾರ್ಡ್ರ್ ಎಲ್ಲ ಬಂದಿರುತ್ತೆ.
ಹ್ಮ್ ಹ್ಮ್
ಎಲ್ಲ ಇನ್ನೂ ಕಲರ್ಸ್ ಜಾಸ್ತಿ ಸಿಗುತ್ತೆ ನಿಮಗೆ.
ಹ್ಮ್ ಹ್ಮ್ ಹ್ಮ್
ಬ್ಲೌಸು ಇದನ್ನು ಅಷ್ಟೇ ಮೇಡಮ್, ತೌಸಂಡ್ ಫೈವ್ ಹಂಡ್ರೆಡ್ ಆಗುತ್ತೆ.
ತೌಸಂಡ್ ಹಾಂ ಹಾಂ
ಹ್ಯಾಂಡ್ಲೂಮ್ ಸೀರೆ. ಇದರಲ್ಲಿ ಸಿಲ್ಕ್ ತಗೊಂಡ್ರೆ ಒನ್ ಫಿಫ್ಟಿ ಒನ್ ಟೂ ಹಂಡ್ರೆಡ್ಗೆಲ್ಲ ಸಿಕ್ಬಿಡುತ್ತೆ.
ಹ್ಮ್
ಇದು pure pure to pure double warp ಹ್ಯಾಂಡ್ಲೂಮ್ದು blouse piece ಸಿಗುತ್ತೆ ನಮ್ಮ ಹತ್ರ.
handloom. ಹ್ಮ್ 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 ಓಕೆ, ಇದೇ ರೀತಿ ಪಂಚೆ ಎಲ್ಲ ಸಿಗುತ್ತೆ ನಿಮ್ಮ ಹತ್ರ?
ಎಲ್ಲ ಸಿಗುತ್ತೆ ಮೇಡಮ್. ನೋಡಿ ಮೇಡಮ್, ಈ ಥರ ಗೋಲ್ಡ್ ಪಂಚೆ ಸಿಗುತ್ತೆ.
ಹಾಂ ಹಾಂ ಎಲ್ಲ ರೇಷ್ಮೆನಾ ಸರ್ ಇದು?
ಎಲ್ಲ ಪ್ಯೂರ್, ಇದಕ್ಕೂ ಸಿಲ್ಕ್ ಮಾಡಿ ಕೊಡ್ತೀನಿ ಮೇಡಮ್ ನಾನು.
ಹ್ಮ್ ಹ್ಮ್ ಓಕೆ ಸರ್, ಓಕೆ.
ಎಲ್ಲ ಥರನೂ ಸಿಗುತ್ತೆ ಮೇಡಮ್ ವೆರೈಟೀಸ್, ಎಲ್ಲ ವೆರೈಟಿ ಸಿಗುತ್ತೆ.
ಸೊ ವೆಡ್ಡಿಂಗ್ ಅಂತ ಬಂದರೆ ಎಲ್ಲ ಥರನೂ ಇದೆ.
ಸಾಫ್ಟ್ ಸಿಲ್ಕ್ ಸಿಗುತ್ತೆ ನಿಮ್ಗೆ.
ಹಾಂ ಹಾಂ
ಎನಿ ಒಂದು ಎಲ್ಲ ಥರ ದಂಟ್ರೀಡಲ್ಲಾಗ್ಲಿ, ಎಲ್ಲಿ ಗಿಫ್ಟಿಂಗ್ ಮಾಡೋಕ್ಕಾಗ್ಲಿ ನಿಮಗೆ ನಮ್ಮ ಹತ್ರ ಟೂ ಹಂಡ್ರೆಡ್ ಇಂದ ಸ್ಟಾರ್ಟ್ ಮೇಡಮ್.
ಹಾಂ ಹಾಂ
ಟೂ ಹಂಡ್ರೆಡ್ ಇಂದ ಒಳ್ಳೊಳ್ಳೆ ಕಲರ್ ಕಾಂಬಿನೇಷನ್ ಎಲ್ಲ ಕೊಡ್ತೀನಿ.
ಹಾಂ ಓಕೆ
ನೋಡಿ ಹೆಂಗಿದೆ ಇದು. ನೋಡಿ, ನೀವು ಇದು ನೋಡ್ಬೋದು.
ಓಕೆ
ನೋಡಿ ಇದು ಈ ತರ ಕ್ರೇಪ್ ಸಿಲ್ಕ್ ಎಲ್ಲ ಓಡ್ತಾ ಇದೆ ತುಂಬಾ.
ಹ್ಞೂ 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 ಹ್ಞೂ
ನೋಡಿ ಇದು just madam eight fifty.
Eight fifty ಅಷ್ಟೇ ಇದು.
ಹಾ, ಕ್ವಾಲಿಟಿ ನೋಡ್ಬೋದು ನಿಮ್ಗೆ ಯಾವ ತರ ಹೆಂಗೆ ಏನು ಅಂತ.
ಹ್ಞೂ
ಆಮೇಲೆ ನಿಮ್ಗೆ ಅದ್ರ ಸೆಮ್ಮಿಲಿ ಸೆಮ್ಮಿಲೆಲ್ಲ ಗೋಲ್ಡ್ ಸೀರೆ ಹುಡುಕ್ತಾ ಇರ್ತಾರೆ.
ಚೆನ್ನಾಗಿದೆ. ಹ್ಞೂ ಹ್ಞೂ
ನೋಡಿ ಇದು
ಓಕೆ
ಈ ತರ ಹುಡುಕ್ತಾ ಇರ್ತಾರೆ ಪ್ರತಿ ಒಂದು ಮೇಡಮ್.
ಹ್ಞೂ
ಈ ತರ ಲೆನಿನ್ ಲೆನಿನ್ ಬೇಕು ಅಂದ್ರೆ ಲೆನಿನ್ ಸಿಗುತ್ತೆ ಮೇಡಮ್.
ಹ್ಞೂ
ನೋಡಿ ಈ ತರದೆಲ್ಲ ಹುಡುಕ್ತಾ ಇರ್ತಾರೆ.
ಹ್ಞೂ
ನೋಡಿ ಇದೆಲ್ಲ ವಾಷಬಲ್, ಕಲರ್ ಹೋಗಲ್ಲ, ಏನೂ ಆಗಲ್ಲ.
ಹ್ಞೂ ಹ್ಞೂ
ಗಿಫ್ಟಿಂಗ್ ಮಾಡಕ್ ತುಂಬಾ ಚೆನ್ನಾಗಿದೆ.
ಹ್ಞೂ ಬರೀ ತ್ರೀ ಹಂಡ್ರೆಡ್ ಅದು?
ಬರೀ ತ್ರೀ ಹಂಡ್ರೆಡ್ ಮೇಡಮ್ ಇದು. ಹಾ, ನಿಮ್ಗೆ ಮೈಸೂರು ಸಿಲ್ಕ್ ಬೇಕಾ?
ಓಕೆ.
ಮೈಸೂರು ಸಿಲ್ಕ್ ಸಿಗುತ್ತೆ.
ಹ್ಞೂ ಹ್ಞೂ
ಪ್ರತಿಯೊಂದು ನಿಮ್ಗೆಲ್ಲ ನೋಡಿ ಈ ತರ ಎಲ್ಲ ಸಿಗುತ್ತೆ. ನೋಡಿ ಇದೆಲ್ಲ ಪ್ಯೂರ್ ಸಿಲ್ಕ್ ಇದು.
ಏನಿದು? Pure silk.
ಹಾ, ಎಲ್ಲ ಬ್ರೈಡಲ್ಲೇ ನೋಡ್ಬಿಟ್ರೆ ಅವ್ರಿಗೆ ಇದಾಗ್ಬಿಡುತ್ತೆ.
ಹ್ಞೂ ಹ್ಞೂ
ನೋಡಿ ಈ ತರ ಎಲ್ಲ ಸಿಗುತ್ತೆ. Six thousand five hundred, five thousand five.
ಹ್ಞೂ ಹ್ಞೂ six thousand five hundred.
ಹೌದು ಮೇಡಮ್.
ಓಕೆ.
ನೋಡಿ ಮೇಡಮ್, ಸಾಫ್ಟ್ ಸಿಲ್ಕ್ ಸಿಗುತ್ತೆ ನಿಮ್ಗೆ.
ಹ್ಞೂ ಹ್ಞೂ
ಈ ಥರ ಸಾಫ್ಟ್ ಸಿಲ್ಕ್ಗಳು ಸಿಗುತ್ತೆ.
ಹ್ಞೂ ಹ್ಞೂ
ಒಳ್ಳೊಳ್ಳೆ ಡಿಸೈನ್ ಕಾಂಬಿನೇಷನ್ಗಳೆಲ್ಲ ಸಿಗುತ್ತೆ.
ಹ್ಞೂ
ನೀವು ನೋಡ್ಬೋದು.
ಹ್ಞೂ ಸಾಫ್ಟ್ ಸಿಲ್ಕ್ ಸರ್.
ನೋಡಿ ಇಲ್ಲಿ ಈ ಥರ ಹ್ಯಾಂಡ್ಲೂಮ್ಗಳೆಲ್ಲ ಸಿಗುತ್ತೆ.
ಹ್ಞೂ
ಪ್ರತಿ ವೆರೈಟೀಸ್ ಎಲ್ಲ ಸಿಗುತ್ತೆ ಮೇಡಮ್. ವಿಸಿಟ್ ಮಾಡಿದ್ರೆ ನಿಮ್ಮ ಕಲರ್ ಕಾಂಬಿನೇಷನ್ಗಳಲ್ಲಾಗಲಿ ಯಾವ ಥರ ಆಗಲಿ ಎಲ್ಲ any one any one ಸಿಗುತ್ತೆ madam.
ಓಕೆ. ಹ್ಞೂ ಹ್ಞೂ okay sir, okay, yeah, thank you sir, thank you.
Okay, thank you madam.